ಜೆ ಶ್ರೀನಿವಾಸ ಆಗಲಿ ಎಲ್ಲರೂ ಒಂದು ಶ್ರಮ ಪಡ್ತಿದ್ದಾರೆ. ಏನಾದರೂ ಮಾಡಿ ಒಂದು ಒಳ್ಳೆ ಸಜೆಷನ್ ಕೊಡಬೇಕು. ಒಂದು ಇವಾಗ ಮಾಡಿರೋ ಸಿನಿಮಾಗೆ ಒಂದು ಒಳ್ಳೆ ಯಾರು ಯಾರ ಯಾವ್ದಾನ ರೀತಿಯಲ್ಲಿ ಅವ್ರಿಗೆ ಹಣ ಬರಂಗೆ ಮಾಡಬೇಕು ಅಂತ ಒಂದು ಶ್ರಮ ಬೀಳ್ತಿದ್ದಾರೆ. ಅದು ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಆ, ಬಂದಿರತಕ್ಕಂಥ ಎಲ್ರಿಗೂ ಸ್ವಾಗತ. ಆಗಲೇ ಕೋರಿದ್ವಿ, ಈಗ ಆಲ್ರೆಡಿ ಮಧ್ಯಂತರಕ್ಕೆ ಬಂದಿದ್ದೀವಿ. ಇಲ್ಲಿ ಮೂಲ ಉದ್ದೇಶ ಏನಂತಪ್ಪ ಅಂತಂದರೆ, ಮೊನ್ನೆ ಒಬ್ಬರು ನಿರ್ಮಾಪಕರು ಆತ್ಮಹತ್ಯೆ ಮಾಡಿಕೊಂಡಾಗ ಚರ್ಚೆಗಳು ಸ್ಟಾರ್ಟ್ ಆಯಿತು. ನಮ್ಮದೇ ಆದಂಥ ಒಂದು ಚಿತ್ರರಂಗದ ಗ್ರೂಪ್ ಇದೆ, ಕರ್ನಾಟಕ ಚಿತ್ರೋದ್ಯಮ ಅಂತ. ಮತ್ತು ಒಂದು ಹಲವಾರು ಒಂದು ಎಂಟು ಗ್ರೂಪ್ಗಳಲ್ಲಿ ನಾವೆಲ್ಲ ಒಂದು ಸಮನ್ವಯವಾಗಿ ಚರ್ಚೆ ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಇಲ್ಲಿ ಭಾಗಶಃ ಎಲ್ಲರೂ ಗ್ರೂಪ್ಗಳಲ್ಲಿ ಇರ್ತೀರಾ ಅನ್ಕೋತೀನಿ. ಮುಖ್ಯ ಉದ್ದೇಶ, ಇವತ್ತಿನ ಸಭೆಯ ಮುಖ್ಯ ಉದ್ದೇಶ, ಈ ಹಿಂದೆ ಎರಡು ಸಭೆ ಮಾಡಿದ್ವಿ. ನಮ್ಮ ಚಿಂಗಾರಿ ಅವರ ಸಹಕಾರದೊಂದಿಗೆ ಚಿಂತನ ಮಂಥನ ಅಂತ ಒಂದೆರಡು ಸಭೆಗಳು ಮಾಡಿದ್ವಿ. ಅಲ್ಲಿ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಅಲ್ಲಿ ಚರ್ಚೆ ಆಗಿದ್ದ ಉದ್ದೇಶಗಳೇನೆಂದರೆ, ನಿರ್ಮಾಪಕ ಇವತ್ತು ಉಳಿಯೋ ನಿಟ್ಟಿನಲ್ಲಿ ಇಲ್ಲಿ ಉತ್ತಮವಾದಂಥ ಒಂದು ವೇದಿಕೆ, ಪ್ಲಾಟ್ಫಾರ್ಮ್ ಇಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತಕ್ಕಂಥದ್ದೇ ಮೂಲ ಉದ್ದೇಶ ಆಗಿತ್ತು. ಯಾಕೆಂದರೆ ಇತರ ಚಿತ್ರರಂಗಗಳು, ನಮ್ಮ ಸೌತ್ ಇಂಡಸ್ಟ್ರಿ ನಾಲ್ಕು ರಂಗಗಳೇನಿದೆಯೋ ಅಲ್ಲಿರ್ತಕ್ಕಂಥ ಒಂದು ಅಲ್ಪ ಸ್ವಲ್ಪ ಒಂದು ಏನು ಪೂರಕ ವಾತಾವರಣ ಇದೆಯೋ ಆ ವಾತಾವರಣ ಕೂಡ ಇಲ್ಲಿ ನಿರ್ಮಾಪಕರುಗಳಿಗೆ ಇಲ್ಲ, ನಮ್ಗೆ ಸಿಗ್ತಾ ಇಲ್ಲ. ಇದಕ್ಕೆ ಇದ್ರ ಬಗ್ಗೆ ಯಾರು ಮುಂಚೂಣಿನಲ್ಲಿ ಹೋರಾಟ ಮಾಡೋರಿಲ್ಲ. ಯಾಕಂದರೆ ಒಂದು ನಾಲ್ಕೈದು ವರ್ಷಗಳಿಂದ ಈಚೆಗೆ ಚಿತ್ರರಂಗದಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ಯಾರ ಹತ್ರ ಹೇಳ್ಕೋಬೇಕು, ಯಾರ ಮುಖಾಂತರ ತಲುಪಿಸ್ಬೇಕು, ಸರ್ಕಾರಗಳಿಗಾಗ್ಬೋದು, ನಮ್ಗೆ ಆಗ್ತಿರೋ ನೋವನ್ನ ಯಾರ ಹತ್ರ ಹೇಳ್ಕೋಬೇಕು ಅನ್ನೋದೇ ನಿರ್ಮಾಪಕರುಗಳಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಸಿಕ್ಕಿದಾಗ ಅಥವಾ ನನಗೆ ಸಿಕ್ಕಿದಾಗ ನಮ್ಮ ನಿರ್ಮಾಪಕರುಗಳು ಹಿಂಗಾಗ್ತಿದೆ, ಏನು ಮಾಡೋದು ಏನು ಮಾಡೋದು ಅಂತ ಒಂದು ಚರ್ಚೆ ಮಾಡ್ತಿದ್ದೀವಿ. ಬಿಟ್ರೆ ಇದನ್ನ ಮೂಲ ಹಂತಕ್ಕೆ ತಲುಪಿಸಿ ನಮ್ಗೆ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಏನು ಸಿಗಬೇಕು, ನಮ್ಗೆ ಆಗ್ತಿರೋ ನೋವುಗಳೇನು ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಯಾರ ಮುಖಾಂತರ ಹೋಗ್ಬೇಕು ಅನ್ನೋದೇ ಗೊತ್ತಾಗಲ್ಲ. ನಾವು ಎಲ್ಲ ಚೇಂಬರ್ಗಳ ಬಾಗಿಲು ತಟ್ಟಿದ್ವಿ, ಅಲ್ಲೊಂದಷ್ಟು ಕೆಲವ್ರಿಗೆ ಗೊತ್ತಿರುತ್ತೆ ಅಲ್ಲಿ ಏನಂದ್ರೆ ಯಾವ ರೀತಿ ಧೋರಣೆ ಆಗಿ ಕೂತಿದೆ. ನಾನು ಯಾರನ್ನೂ ಬ್ಲೇಮ್ ಮಾಡೋದಕ್ಕೆ ಇದನ್ನು ಹೇಳ್ತಾ ಇಲ್ಲ. ಅಕ್ಷರಶಃ ಇವತ್ತು ನಿರ್ಮಾಪಕರುಗಳು ಇವತ್ತು ಉಳಿಯೋ ಸ್ಥಿತಿನಲ್ಲಿಲ್ಲ. ನೀವು ಇಪ್ಪತ್ತು ಲಕ್ಷಕ್ಕೆ ಸಿನಿಮಾ ಮಾಡಿ, ಇಪ್ಪತ್ತು ಕೋಟಿಗೆ ಸಿನಿಮಾ ಮಾಡಿ, ಅದರಲ್ಲಿ ಸಕ್ಸಸ್ ರೇಷಿಯೋ ಅನ್ನೋದು ಎರಡರಿಂದ ಮೂರು ಪರ್ಸೆಂಟು ಇಲ್ಲ. ಇವತ್ತು ನೂರೈವತ್ತು ನೂರಅರವತ್ತು ಸಿನಿಮಾಗಳು ರಿಲೀಸ್ ಆಗಿದೆ ಇಷ್ಟು ಈ ವರ್ಷದ ಇಪ್ಪತ್ನಾಲ್ಕರಲ್ಲಿ. ಅದರಲ್ಲಿ ಸಕ್ಸಸ್ ಆಗಿರೋ ಚಿತ್ರಗಳು ಕೇವಲ ನಾಲ್ಕು. ಇಂಥ ಪರಿಸ್ಥಿತಿನಲ್ಲಿ ಅಂದರೆ ಎಲ್ಲರೂ ತಪ್ಪು ಮಾಡ್ತಿದೀವಾ, ಹಂಗಿದ್ರೆ ನಾಲ್ಕೇ ಜನ ಸರಿ ಮಾಡ್ತಿರೋದಾ, ಇನ್ನು ಉಳಿದಿದ್ದು ನೂರ ನಲವತ್ತು ಜನರು ನಾವೆಲ್ಲರೂ ತಪ್ಪೇ ಮಾಡ್ತಿದೀವಾ ಅಂತಕ್ಕಂಥ ಆತ್ಮಾವಲೋಕನ ಮಾಡ್ಕೊಂಡಾಗ ಒಂದು ಅವರೇಜ್ ಆಗಿ ಓಡ್ತಾ ಇರೋ ಸಿನಿಮಾಗಳು ತುಂಬ ಸುಮಾರು ಒಂದು ಇಪ್ಪತ್ತೈದು ಕಂಟೆಂಟ್ ಇರೋ ಸಿನಿಮಾಗಳಾದರೂ ಸಿಗ್ತವೆ ನಮ್ಗೆ ನೂರೈವತ್ತರಲ್ಲಿ. ಆ ಸಿನಿಮಾಗಳಿಗೂ ಈ ದುಸ್ಥಿತಿ ಆದರೆ ನಾವು ಎಲ್ಲರೂ ಬದುಕೋದು ಹೇಗೆ? ನಾನು ಮುಖ್ಯವಾಗಿ ನಿರ್ಮಾಪಕರನ್ನ ಮನಸ್ಸಲ್ಲಿ ಇಟ್ಕೊಂಡು ಹೇಳ್ಕೊತಾ ಇದ್ದೀನಿ, ಕೇಳ್ಕೊತಿದ್ದೀನಿ. ನಮಗೆ ಉತ್ತಮ ಕಂಟೆಂಟ್ ಇಲ್ಲ ಹೋಗಿ ಆ ಥರ ಸೋಲೋ ಸಿನಿಮಾಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಸುಮಾರಾಗಿರ್ತಕ್ಕಂಥ ಸಿನಿಮಾಗಳಿಗೂ ಏನೂ ಸಿಗ್ತಾ ಇಲ್ಲ. ಹೀಗೆ ಆದರೆ ಹಿಂಗೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಹೊಸ ನಿರ್ಮಾಪಕರುಗಳು ಒಂದು ಇನ್ನೂರು ಜನ ಬರ್ತಾರೆ, ರಿಯಲ್ ಎಸ್ಟೇಟಲ್ಲಿ ತರ್ತಾರೋ ಇನ್ನೊಂದ್ರಲ್ಲಿ ತರ್ತಾರೋ, ಅವ್ರ ಆಗಮನ ಆಗುತ್ತೆ. ಹಳೆ ರಿಪೀಟೆಡ್ ಪ್ರೊಡ್ಯೂಸರ್ಸು ಕೇವಲ ಟೆನ್ ಪರ್ಸೆಂಟು ಇಲ್ಲ.
ನಿರ್ದೇಶಕರಿಗೋ ಹಾಗೋ ಅಪ್ರೋಚ್ ಮಾಡಿ ಅವ್ರನ್ನ ಹೇಗೋ ಮಾಡ್ತಾರೆ. ಬಟ್ ನಿರ್ಮಾಪಕ ಬಂದು ಉಳಿಲಿಲ್ಲ, ಹಳೆ ನಿರ್ಮಾಪಕ ಉಳಿಲೇ ಇಲ್ಲ ಅಂತಂದರೆ ಹೊಸಬರು ಬರ್ತಾನೆ ಹೋದರೆ ಕಂಟೆಂಟ್ ಎಲ್ಲಿ ಸಿಗುತ್ತೆ ನಿಮಗೆ? ಅವ್ರಿಗೆ ಏನು ಅನುಭವ ಇರುತ್ತೆ? ಈಗ ಹಿಂದೆ ಏನೋ ಒಂದು ನಾವು ತಪ್ಪು ಮಾಡಿರ್ತೀವಿ, ಅದನ್ನು ರಿಪೀಟ್ ಸರಿ ಮಾಡಿಕೊಂಡು ಒಂದು ಒಳ್ಳೆ ಚಿತ್ರ ಕೊಡಬೇಕು ಅನ್ನೋಷ್ಟರಲ್ಲಿ ಅವ್ನು ಅಲ್ಲಿ ಉಳ್ಕೊ ಅಲ್ಲಿ ಉಳಿಯೋದೇ ಇಲ್ಲ ಅಂದಾಗ ಹೊಸಬ್ರಿಗೆ ಇನ್ನೇನು ಗೊತ್ತಿಲ್ಲ, ಪಾಪ ಅವರು ಬರ್ತಾರೆ ಸೇಮ್ ರಿಪೀಟೆಡ್. ಪ್ರತಿ ವರ್ಷ ಶೇಕಡ ಹತ್ತು ಪರ್ಸೆಂಟ್ ನಿರ್ಮಾಪಕರು ಕೂಡ ರಿಪೀಟ್ ಪ್ರೊಡ್ಯೂಸರ್ಸ್ ಆಗಿ ಸಿನಿಮಾ ಮಾಡ್ತಾ ಇಲ್ಲ. ಉದಾಹರಣೆ ನಮ್ಮ ಚಿಂಗಾರಿ ಸಾರಿ ಮಾಡಿ ಆಲ್ರೆಡಿ ನಾಲ್ಕು ವರ್ಷ ಐದು ವರ್ಷ ಆಯ್ತು. ಅವ್ರ ಅನುಭವಗಳು ಕೇಳಿದ್ರೆ ಹೇಳ್ತಾರೆ, ಹೇಳ್ಬೇಕಾದ್ರೆ ಏನಕ್ಕೆ ಮಾಡ್ಬೇಕಪ್ಪ ಸಿನಿಮಾನ?
ಏಳು ವರ್ಷ ಆಯ್ತು, ಏಳು ವರ್ಷ ಆಯ್ತು.
ನಾಲ್ಕು ನಾಲ್ಕು ಸಿನಿಮಾ ಮಾಡಿದವ್ರು ಏನಕ್ಕೆ ಮಾಡ್ಬೇಕು ಸಿನಿಮಾನ? ಏನು ಬರ್ತಾ ಇದೆ ಸಿನಿಮಾದಲ್ಲಿ? ಎಲ್ಲರೂ ಆಲೋಚನೆ ಮಾಡಬೇಕು. ಯಾವುದೋ ಒಂದು ಸಭೆ ಸೇರ್ತೀವಿ, ನಮ್ಮ ಸಂಘ ಸಂಸ್ಥೆಗೆ ಹೋಗಿ ಮೆಂಬರ್ ಆಗ್ತೀವಿ, ಅಲ್ಲೇನೋ ಒಂದು ವರ್ಷ ಆಡಳಿತ ಮಾಡ್ತೀವಿ, ಏನೋ ಮಾಡ್ಕೊಂಡು ಹೋಗ್ತೀವಿ ಅನ್ನೋದಾದರೆ ನಿಜ ಮೂಲ ಸಮಸ್ಯೆ ಪ್ರೊಡ್ಯೂಸರ್ಸ್ಗಳಿಗೇನಿದೆ, ಇದು ಸರಿ ಮಾಡೋರು ಯಾರು? ಇದು ವೇದಿಕೆ ಕಲ್ಪಿಸೋರು ಯಾರು?
ನಾವುಗಳೇ
ಒಡೆದ ಮನೆ ಯಾರನ್ನು ಕೇಳೋದು ಗೊತ್ತಿಲ್ಲ. ಸೀರಿಯಸ್ಲಿ ನಾವು ಒಂದು ಏನಂತೀವಿ, ಯಾರು ಇವ್ರನ್ನ ಬಟ್ ಮಾಡೋದ ಇವ್ರನ್ನ ಬಟ್ ಮಾಡೋದ ಗೊತ್ತಿಲ್ಲ. ಈ ಒಗ್ಗಟ್ಟು ಯೂನಿಟಿ ಅನ್ನೋದಿಲ್ಲ. ನಾಮಕಾವಸ್ಥೆಗೆ ನಾವು ಯಾರು ಬ್ಲೇಮ್ ಮಾಡಬೇಕು ಅಂತ ಈಗ ಆ ಥರ ಪರಿಸ್ಥಿತಿ ಬಂದಿದೆ. ನಿರ್ಮಾಪಕರ ಸಂಘನ ಬೆಳ್ ಮಾಡಿ ತೋರಿಸ್ಬೇಕಾ ಅಥವಾ ವಾಣಿಜ್ಯ ಮಂಡಳಿನ ಬೆಳ್ ಮಾಡಿ ತೋರಿಸ್ಬೇಕಾ ಗೊತ್ತಾಗ್ತಿಲ್ಲ. ಯಾಕೆ ಉತ್ತರ ಎಲ್ಲರಿಂದೂ ನಿರಾಸಾದಾಯಕ ಉತ್ತರನೇ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಮತ್ತೆ ಏನು ಮಾಡೋಕ್ಕೆ ಆಗಲ್ವಾ? ಅದಕ್ಕೋಸ್ಕರ ನಾವೇ ಒಂದು ವೇದಿಕೆ ಸೃಷ್ಟಿ ಮಾಡ್ಕೊಳ್ಳೋಣ, ಸಮನ್ವಯಗಳೆಲ್ಲ ಸೇರ್ಕೊಂಡು ಒಂದು ಏನಾದರೂ ಒಂದು ಪರಿಹಾರ ಕಂಡು ಹಿಡ್ಕೋಬೇಕು ಅಂತ ಉಟ್ಕೊಂಡಂಥ ಇದು ಈ ಸಭೆ. ಇದು ಮೂರನೇ ಸಭೆ. ಎರಡು ಸಾಹೇಬನ ಆಲ್ರೆಡಿ ನಮ್ಮ ಚಿಂಗಾರಿಯವರು ಆಯೋಜನೆ ಮಾಡಿದರು ಎಲ್ಲರ ಸಹಕಾರದೊಂದಿಗೆ. ಅಲ್ಲಿ ಆಲ್ರೆಡಿ ರಿಪೀಟೆಡ್ ಸ್ವಲ್ಪ ನೋಡಿರ್ತೀರ, ಬಟ್ ಅಲ್ಲಿಗೆ ನಿಂತ್ಕೋತದೆ. ಈ ಸಾರಿ ಒಂದು ದೃಢ ನಿರ್ಧಾರ ಏನಪ್ಪ ಅಂತಂದರೆ, ಸರ್ಕಾರ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗೋಣ, ಸರ್ಕಾರಕ್ಕೆ ನಾವೇನಾದ್ರು ಯಾರ ಮಧ್ಯಂತರನೂ ಬೇಡ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಪ್ರಯತ್ನ ಪಟ್ಕೊಳ್ಳೋಣ ಅಂತಕ್ಕಂಥದ್ದು ಒಂದು ಮೂಲ ಉದ್ದೇಶ ಇಟ್ಕೊಂಡು ಈ ಸಭೆ ಮಾಡಿದ್ದೀವಿ. ಇಲ್ಲಿ ನಿಮ್ಮ ಸಲಹೆ ಸೂಚನೆಗಳು ತುಂಬ ಅತ್ಯಮೂಲ್ಯವಾದಂಥದ್ದು. ಸುಮ್ಮನೆ ಏನೋ ವೈಯಕ್ತಿಕವಾಗಿ ಏನೋ ಹೋಗೋದು ಕಿರ್ಚೋದು ಎಲ್ಲರೂ ಅಂತಲ್ಲ, ಸುಮ್ಮನೆ ವೈಯಕ್ತಿಕ ಬಿಟ್ಟು.
ಕರೆಕ್ಟು. ಈಗ ನೀವು ಹೇಳಿದ್ದು ಎಲ್ಲರೂ ಸಲಹೆ ಸೂಚನೆಗಳು ವೆರಿ ಇಂಪಾರ್ಟೆಂಟು.
ಅಲ್ಲ
ಎಸ್ ಎಸ್
ಇಲ್ಲಿ ಕೇವಲ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಮೈಕ್ ಸಿಗ್ತಿದೆ.
ಅಲ್ಲ ಈಗ ಕೊಡೋಣ ಸರ್, ಅದನ್ನೇ ಹೇಳ್ತಾ ಇದ್ದೀನಿ.
ಈಗ ಟೈಮ್ ಸಾಲಲ್ಲ ಸರ್ ಆ್ಯಕ್ಚುಲಿ.
ಅಲ್ಲ ಒಂದೇ ನಿಮಿಷ
ಈಗ ನನ್ನ ಪರಿಸ್ಥಿತಿನ ನಾನು ಕೇಳ್ಕೊತಾ ಇದ್ದೀನಿ, ಏನೋ ಮಾತಾಡಬೇಕು ಅಂತ ತಲೆ ಕೆಡಿಸ್ಕೊಂಡು ಎರಡು ನಿಮಿಷ ಟೈಮ್ ಕೇಳೋಣ ಅಂತ ಬಂದೆ. ಹತ್ತು ಜನ ಮಾತಾಡೋಕ್ಕೆ ಟೈಮಿಗೆ ಎಷ್ಟು ಆಲ್ರೆಡಿ ಇಷ್ಟೊತ್ತಾಗಿದೆ. ಪ್ರೆಸ್ ಮೀಟ್ ಮುಗಿಯೋಷ್ಟು ಒಂಬತ್ತು ಗಂಟೆ ಆಗುತ್ತೆ.
ಸರ್, ಇಲ್ಲಿ ಸುಮಾರು ಒಂದು ಎಂಬತ್ತು ಜನ ಇದೀವಿ, ಎಲ್ರಿಗೂ ಒಂದು ಉದ್ದೇಶದಿಂದಲೇ ಬಂದಿರ್ತಾರೆ.
ರೈಟ್ ರೈಟ್ ಇವಾಗ ಪ್ರೆಸ್ ಮೀಟ್ ಇನ್ನೊಂದು ವೇದಿಕೆಯಲ್ಲಿ ಮಾತಾಡಿರಂತೆ.
ಒಂದೇ ಒಂದು ದಯವಿಟ್ಟು ಹೇಳ್ಬಿಡ್ತೀನಿ. ಅಲ್ಲ ಇನ್ನೊಂದು ವೇದಿಕೆ ಅಲ್ಲ ಸರ್, ಇಲ್ಲೇ ಮಾತಾಡೋಣ ಕೇಳಿ.
ಹಂಗೆ ಹಂಗೆ ಕತೆ
ಎಂಬತ್ತು ಜನ ಐದೈದು ನಿಮಿಷ ಅಂದ್ರೆ ಎಷ್ಟು ಟೈಮ್ ಬೇಕು ನೀವೇ ಯೋಚನೆ ಮಾಡಿ ಸರ್.
ಈಗ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ಬೇಕಾದ್ರೆ ಬೇರೆಯವ್ರು ಮಾತಾಡಿದ್ರೆ ತಪ್ಪಾಗುತ್ತೆ. ಅದು ಪ್ರೆಸ್ ಮೀಟ್ ಅದು.
ಅಲ್ಲ ಅಲ್ಲ ಮಾತಾಡೋದು ತಪ್ಪಲ್ಲ ಸರ್, ನೀವು ಮಾತಾಡೋಕೆ ಬಂದಿದ್ದೀರಾ, ಪ್ರತಿಯೊಬ್ಬರು ಸೇರೋದು ಅದಕ್ಕೇನೆ. ನಾವಿಲ್ಲಿ ಯಾರಿಗೂ ಪ್ರಾಮುಖ್ಯತೆ ಕೊಡಬೇಕು ಅಥವಾ ಯಾವುದೋ ಒಂದು ಉದ್ದೇಶಕ್ಕೆ, ಯಾವುದೋ ಒಂದು ವೈಯಕ್ತಿಕ ಹಿತಾಸಕ್ತಿಗೆ ಅಥವಾ ನಮ್ಮ ಮನೆ ಫಂಕ್ಷನ್ ಅಂತ ಕರೆದಿಲ್ಲ. ಇದು ನಮ್ಮೆಲ್ಲರೂ ಸಮಗ್ರ ಸಮಸ್ಯೆಗಳು ಚರ್ಚೆ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ಬಟ್ ಇದರಲ್ಲಿ ಪ್ರತಿಯೊಬ್ಬರು ಮನಸ್ಥಿತಿ ಬೇರೆ ಥರ ಇರುತ್ತೆ. ಅವ್ರು ಐದು ನಿಮಿಷ ಮಾತಾಡಕ್ಕೆ ಮೈ ಕಿತ್ಕೊಳಕ್ಕಾಗುತ್ತೆ ಸರ್? ಯೋಚನೆ ಮಾಡಿ.
ಹಂಗಲ್ಲ ಸರ್, ನನ್ನ
ಅಲ್ಲ ಅಲ್ಲ ಆಯ್ತು, ಇವಾಗ ಪ್ರಶ್ನೆ ಏನಿದೆಯೋ ಮಾತಾಡಿ.
ಅದು ಅದಕ್ಕೇನೆ ಅಲ್ಲ, ಅವ್ರ ಪ್ರಶ್ನೆ ಕೇಳ್ಬಿಟ್ರು ಮಧ್ಯದಲ್ಲಿ.
ಆಮೇಲೆ ಅಲ್ಲ, ಈ ಪ್ರಶ್ನೆ
ಉದ್ದೇಶ, ಈ ಸಭೆ ಉದ್ದೇಶ ಏನು ಅನ್ನೋದೊಂದು ಹೇಳ್ತಾ ಇದ್ದೀವಿ ಸರ್ ಅಷ್ಟೇ. ಅದಕ್ಕೋಸ್ಕರ ಈ ಸಭೆ ಕರೆದಿದ್ದೀವಿ. ದಯವಿಟ್ಟು ನಿರ್ಮಾಪಕರುಗಳಿಗೆ ಹಲವಾರು ಸಮಸ್ಯೆಗಳಿದೆ.
ಕ್ವಶನ್ ಇಂಟರ್ವ್ಯೂ.
ಇಲ್ಲಿ ಬೆರಳೆಣಿಕೆಯಷ್ಟು ಮೀಡಿಯಾಗಳಷ್ಟೇ ಬಂದಿದೆ, ನಮಗೆ ಗೊತ್ತಿದೆ, ಎಲ್ಲ ಕಮರ್ಷಿಯಲ್ ಇಲ್ಲದೆ ಯಾವುದೂ ನಡೀತಾ ಇಲ್ಲ. ಎಲ್ಲರೂ ಇದನ್ನ ಆಲ್ರೆಡಿ ಆಲ್ರೆಡಿ ಮಾತಾಡಿದ್ವಿ. ಒಂದು ಅಲ್ಪ ಸ್ವಲ್ಪ ಜನಕ್ಕಾದ್ರೂ ನಾವು ನಾವು ಮಾಡ್ತಾ ಇರೋದು ಮುಟ್ಟಿಸೋಂಥ ಕೆಲಸ ನಮ್ಮ ಮಾಧ್ಯಮ ಮಿತ್ರರದು. ದಯವಿಟ್ಟು ಅಕ್ಷರಶಃ ನಿರ್ಮಾಪಕ ಉಳಿದ್ರೇನೆ ಚಿತ್ರರಂಗ ಉಳಿಯೋದು ಎಲ್ರಿಗೂ ಗೊತ್ತಿದೆ.
ಈ ಸಂದರ್ಭದಲ್ಲಿ ನಾವು ಹೊರಟಿರ್ತಕ್ಕಂಥದ್ದು ಸಲಿ ಸಲಹೆ ಸೂಚನೆಗಳು ಬಂದಿದ್ದನ್ನ ಉತ್ತಮ ಸಲಹೆಗಳನ್ನ ನಾವು ನೋಟ್ ಔಟ್ ಮಾಡಿಕೊಂಡು ಸರ್ಕಾರ ಮಟ್ಟದಲ್ಲಿ ಒಂದು ಹೋರಾಟ ಮಾಡೋಣ ಅಂತಕ್ಕಂಥದ್ದು ಈ ಸಭೆಯ ಮೂಲ ಉದ್ದೇಶ. ಆ ಕೆಲಸನ ಈಗ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮ ಅತ್ಯುತ್ತಮ ಸಲಹೆಗಳನ್ನ, ಸಮಸ್ಯೆಗಳು ಗೊತ್ತಿದೆ, ಆ ಸಮಸ್ಯೆಗೆ ಸಲಹೆಗಳನ್ನು ಕೊಟ್ಟರೆ ಪೂರಕವಾಗಿ ನಮಗೆ ಹೆಲ್ಪ್ ಆಗುತ್ತೆ. ನಾವು ಒಂದಷ್ಟು ಜನ ತೀರ್ಮಾನ ಮಾಡ್ಕೊಂಡು ಅದೆಷ್ಟು ಸಕ್ಸಸ್ ಆಗ್ತೀವೋ ಫೇಲ್ಯೂರ್ ಆಗ್ತೀವೋ ಗೊತ್ತಿಲ್ಲ, ಹೊರಟಿದ್ದೀವಿ, ಹೆಜ್ಜೆ ಅಂತೂ ಇಟ್ಟಿದ್ದೀವಿ. ನಮ್ಮ ಜೊತೆ ಯಾರೆಲ್ಲ ನಿಮಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ನಮ್ಮ ಜೊತೆ ಜೊತೆಯಾಗಿ ಎಲ್ಲರೂ ಹೋಗಿ ಒಂದು ನಮ್ಮ ಸಮಸ್ಯೆಗಳನ್ನ ಮುಟ್ಟಿಸಿ ಪರಿಹಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಒಂದಷ್ಟು ಹೋರಾಟ ಮಾಡೋಣ. ಅಷ್ಟೇ ನನ್ನ ರಿಕ್ವೆಸ್ಟ್. ನಮಸ್ಕಾರ.
Two three minutes.
ಹಾ ನಮಸ್ಕಾರ. ಆ, ಆ, ಮಾಧ್ಯಮ ಮಿತ್ರರಲ್ಲಿ ಒಂದೇ ರಿಕ್ವೆಸ್ಟ್ ಅಂದ್ರೆ, ನಿನ್ನೆನೊಂದು ಪ್ರೆಸ್ ಮೀಟಲ್ಲಿ ನಾನು ಏನೋ ಒಂದು ಗೆಸ್ಟ್ ಆಗಿ ನನ್ನ ಸ್ನೇಹಿತರ ಸಿನಿಮಾಕ್ಕೆ ಹೋಗಿದ್ದೆ. ಆವಾಗನೂ ನಾನು ಈ ಇಶ್ಯೂ ಹೇಳ್ಬೇಕಾದ್ರೆ ಇದು ಅಲ್ಲ ವೇದಿಕೆ ಅಂತ ಬಂತು. ಅಂದ್ರೆ ಚಿತ್ರರಂಗ ಅಂತ ಹೇಳಿದ್ರೆ ಕನ್ನಡ ಚಿತ್ರರಂಗ ಎಸ್ಪೆಷಲಿ ಒಂದು ಅದ್ಭುತ, ಅದೊಂದು ಅದರ ಕೇಳುವುದರಲ್ಲಿ ನಾವು ಅದರ ಪಾರ್ಟ್ ಆಗಿರೋದು ನಮ್ಮ ಒಂದು ಲಕ್ಕಿಯೆಸ್ಟ್ ಪಾರ್ಟ್ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಈಗಿನ ಪರಿಸ್ಥಿತಿ ನಾವೇ ಅದನ್ನು ಆ, ಹೇಳುದು ಅಥವಾ ನಾವು ಅದನ್ನು I C U ಅಲ್ಲಿದೆ ಅಥವಾ ಇದು ಅಬ್ಸಲ್ಯೂಟ್ಲಿ ಕನ್ನಡ ಚಿತ್ರರಂಗ ಕುಸಿದಿದೆ. ಹೌದು, ಎಲ್ಲ ಚಿತ್ರರಂಗದು ಅಫ್ಕೋರ್ಸ್ ಈವನ್ ಎಲ್ಲ ಬಿಸ್ನೆಸ್ಗಳಲ್ಲೂ ಅಪ್ ಅಂಡ್ ಡೌನ್ ಇದ್ದಿದೆ. ಅದು ಸಮ್ ಸೀಸನ್ ವೈಸ್ ಇರ್ಬೋದು. ಈಗ ಹದಿನೈದು ಹತ್ತು ವರ್ಷ ಹಿಂದೆ ನೋಡಿದ್ರೆ ಮಲಯಾಳ ಚಿತ್ರರಂಗದ ಏನಿರ್ಲಿಲ್ಲ ಅಂತ ಹೇಳಿದ್ರೆ, ಈಗ ನಾವು ಎಕ್ಸಾಂಪಲ್ ಹೇಳಿದ್ರು ಅಂಥದ್ದಲ್ಲಿ ಈಗ ಒಂದು ಒಗ್ಗಟ್ಟಾಗುವ ಸಮಯ ಬಂದಿದೆ. ಅಂದ್ರೆ ಒಂದಷ್ಟು ಇಶ್ಯೂಗಳು ಇದೆ, ಜ ತುಂಬಾ ಇಶ್ಯೂಗಳಿವೆ. ಸರ್ ಹೇಳಿದಾಗ ಯಾರನ್ನು ನಾವು ಪರ್ಟಿಕ್ಯುಲರ್ ಕೇಳುದು ಅಥವಾ ಮಾಡುದು ಅಂತೇಳಿ ಹೇಳುವುದಕ್ಕಿಂತ ಹೊರತು ನಮಗೆ ನಾವೇ ಎಲ್ಲರೂ ಸೇರ್ಕೊಂಡು ಆ ಅಂತ ಇಶ್ಯೂಗಳು ಅಂದ್ರೆ ಮೇನ್ ಆಗಿ ಕೆಲವು ಥಿಯೇಟರ್ಗೆ ಜನ ಬರಲ್ಲ ಅಂತ ಹೇಳಿ ಹೇಳಿದ್ರೆ ಈಗ ಕ್ರೌಡ್ ಪುಲ್ಲಿಂಗ್ ಅಂತ ಇರ್ಬೋದು, ಫ್ರೀ ಟಿಕೆಟ್ಸ್ ಕೊಡೋದಿರ್ಬೋದು, ಪೈರಸಿ ಆಗೋದಿರ್ಬೋದು. ಆಮೇಲೆ ಪಿ we are ಮತ್ತೆ ಐನಾಕ್ಸ್ ಎಲ್ಲಿ ನಾವು ಡಿಸ್ಟ್ರಿಬ್ಯೂಟರ್ ಕೇಳಿದ್ರು ಅವರು ಸರ್ ಮಲ್ಟಿ ಮಲ್ಟಿ ಏನು ಮಲ್ಟಿಪ್ಲೆಕ್ಸ್ಗಳು ಇದು ಎಂತ ಕಾರ್ಪೊರೇಟ್ ಕಂಪನಿ ಸರ್, ಕೇಳಕ್ಕಾಗಲ್ಲ, ಮಾಡಕ್ಕಾಗಲ್ಲ, ನಮಗೆ ಸ್ಕ್ರೀನ್ ನಮಗೆ ಶೋ ಕೊಡೋದೇ ದೊಡ್ಡದು ಅಂತ ಹೇಳ್ತಾರೆ ಕನ್ನಡ ಸಿನಿಮಾಕ್ಕೆ.
Multiplex.
ನ- ಇದು ರೀಸೆಂಟ್ ಆಗಿ ನಂಗೆ ನಂಗೆ ಅನುಭವ. ಅದು ಶೋ ಕೊಡದೆ ಅಂದ್ರೆ ನಮಗೆ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಒಬ್ಬ ಡೈ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೆ ಅಯ್ಯೋ ನಮಗೆ ಶೋ ಸಿಕ್ಕಿದೆ ಒಳ್ಳೇದು ಅಂತ ಆಗ್ಬಿಡುತ್ತೆ. ಸೊ ಇಂಥ ಎಷ್ಟೋ ಇಶ್ಯೂಗಳಿವೆ. ರೇಟಿಂಗ್ ಇಶ್ಯೂ ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಮೇಲೆ, ಇಂಡಿವಿಜುವಲ್ ಡಿಸ್ಟ್ರಿಬ್ಯೂಟರ್ ಮೇಲೆ ರೇಟ್ ಆಗುತ್ತೆ. ಒಳ್ಳೆ ಒಂದು ಗುರುತಿಸಿಕೊಂಡಂತ ಡಿಸ್ಟ್ರಿಬ್ಯೂಷನ್ಗೆ ನೂರ ನಲವತ್ತು ನೂರ ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟು, ಹೊಸ ಸಿನಿಮಾ ಡಿಸ್ಟ್ರಿಬ್ಯೂಟರ್ಗೆ ನೂರ ಅರವತ್ತೊಂಬತ್ತು ರೂಪಾಯಿ ಟಿಕೆಟು. ಇದು ಎಷ್ಟು ಜನ ಗಮನಿಸಿ ಗಮನಿಸಿದ್ದೀರಿ ಅಂತ ಗೊತ್ತಿಲ್ಲ. ಅಂಡ್ ಶುಕ್ರವಾರ ಕೆಲವು ಸಲ ನೈಂಟಿ ನೈನ್ ರುಪೀಸ್ ಆಫರ್ ಬರುತ್ತೆ. ಬೇರೆ ಯಾರೋ ಡಿಸ್ಟ್ರಿಬ್ಯೂಟರ್ಗೆ ಅದು ಗೊತ್ತಿರುತ್ತೆ, ಬುಧವಾರ ಅವರು ಮಾರ್ಕೆಟಿಂಗ್ ಮಾಡ್ತಾರೆ. ಹೊಸ ಸಿನಿಮಾ ಮೇಕರ್ಗೆ ಅದು ಗೊತ್ತೇ ಇರಲ್ಲ. ಅಂದ್ರೆ ಇದು ಎಷ್ಟೋ ಇದನ್ನೊಂದು ಸಿಂಗಲ್ ವಿಂಡೋ ಆಗಿ ಮಾಡಿದ್ರೆ ತುಂಬಾ ಒಳ್ಳೇದಾಗ್ಬೋದು. ಸೊ ಒಂದು ಒಳ್ಳೆ ವೇದಿಕೆ ಅಂತ ತಿಳ್ಕೊಂಡು ನಾನು ಬಂದೆ, ನನ್ನ ಒಂದಷ್ಟು ಅನುಭವಗಳನ್ನ ಹಂಚ್ಕೊಂಡೆ. So thanks a lot Srinivas sir ಇರ್ಬೋದು, I mean Srinivas Jagadish sir ಇರ್ಬೋದು, ಎಲ್ಲರಿಗೂ. ಅಂಡ್ ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೋದಿಷ್ಟೇ, ಆಸ್ ಎ ಸಿನಿಮಾ ಮೇಕರ್ ಒಂದು ಒಳ್ಳೆ ಸಿನಿಮಾಗಳನ್ನು ಮಾಡೋಣ, ನಮಗೆ ನಾವು ಸಾಥ್ ಕೊಟ್ಕೊಳ್ಳೋಣ. ಅಂದ್ರೆ ನಮ್ಮ ವೀಕ್ನೆಸ್ಗಳನ್ನು ಜಾಸ್ತಿ ಹೇಳೋದು ಬೇಡ. ಆಲ್ರೆಡಿ ಸಿನಿಮಾ ರಂಗದ ಬಗ್ಗೆ ಮೀಡಿಯಾದಲ್ಲೇ ಇರಲಿ, ಬೇರೆ ಎಲ್ಲಾ ಕಡೆ ಚರ್ಚೆ ಆಗೋದು ಜಾಸ್ತಿ. ಸೊ ಇನ್ನಾದ್ರೂ ನಾವು ಪ್ರೊಫೆಷನಲ್ ಆಗಿದ್ದು ಒಳ್ಳೆ ಸಿನಿಮಾ ಕೊಡುವ, ಒಳ್ಳೆ ಕಂಟೆಂಟ್ ಜನರಿಗೆ ತಲುಪಿಸುವ, ಒಳ್ಳೆ ಮೆಸೇಜ್ ತಲುಪಿಸುವ, ಹಾಗೆ ಒಂದು ಪ್ರೊಡ್ಯೂಸರ್ ಪ್ರೊಡಕ್ಷನ್ ಹೌಸ್ ಅನ್ನು ಮ್ಯಾಕ್ಸಿಮಮ್ ಬಿಸ್ನೆಸ್ ರೂಪದಲ್ಲಿ ನೋಡಿದ್ರೆ ಅದಕ್ಕೂ ನಾಲ್ಕು ದುಡ್ಡಾಗುವ ಹಾಗೆ ನಾವು ವರ್ಕ್ ಮಾಡುವ ಅಂತ ಹೇಳ್ತಾರೆ. Thanks a lot.
ಮಾಧ್ಯಮ ಮಿತ್ರರಿಗೂ ಮತ್ತು ಎಲ್ರಿಗೂ ನಮಸ್ಕಾರ. ಸಿ ಕಂಟೆಂಟ್ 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 ಅಂತ ಹೇಳ್ತಾ ಇರ್ತಾರೆ. ಕಂಟೆಂಟ್ ಸಿನಿಮಾ ಬರಬೇಕು ಅಂತ ನಾನು ಸೋಷಿಯಲ್ ಮೀಡಿಯಾದೆಲ್ಲ ಮಾತಾಡಿದ್ದೀನಿ, ಬರೆದು ಇದ್ದೀನಿ. ಕಂಟೆಂಟ್ ಸಿನಿಮಾ ಅನ್ನೋದು ಒಪ್ಕೊಳ್ತೀನಿ, ಬಟ್ ಕಂಟೆಂಟ್ ಸಿನಿಮಾ ನೋಡೋಕೆ ಯಾರು ಬರ್ತಾ ಇದ್ದಾರೆ? ಜನ ನೋಡೋವಂಥ ಸಿನಿಮಾಗಳು ಬೇಕು. ಜನ ನೋಡೋವಂಥ ಸಿನಿಮಾಗಳು ಹೆಂಗೆ ಗೆಸ್ ಮಾಡ್ತೀರಾ? ತುಂಬಾ ಕಷ್ಟ. ನಾವೊಂದು ಹೊಸತನ, ಹೊಸ ಹೊಸದಾಗಿ ಹೊಸ ಸ್ಟೈಲಲ್ಲಿ ಈಗ ನೋಡಿ, ಈಗ ಸುಮಾರು ಜನ ಮಾತಾಡಿದ್ದೀರಾ, ಮಹಾರಾಜ ಅಂತ ಸಿನಿಮಾ ಇರ್ಬೋದು, ತಮಿಳ್ ಇರ್ಬೋದು, ಆ ಥರ ನರೇಷನಲ್ ಡಿಫ್ರೆನ್ಸ್ ಡಿಫ್ರೆಂಟಾಗಿ ತೆಗಿಬೇಕಾಗುತ್ತೆ. ಕತೆ ಎಲ್ಲನೂ ಮಾಮೂಲಿ ಇದ್ರೂ ಒಂದು ಡಿಫ್ರೆಂಟಾಗಿ ಏನಾದರೂ ಒಂದು ಹೊಸತನ ಇರುವಂಥ ಸಿನಿಮಾಗಳು, ಜನ ನೋಡುವಂಥ ಸಿನಿಮಾಗಳು ತೆಗಿಬೇಕಾಗುತ್ತೆ. ಅದನ್ನು ಹುಡುಕೊಂಡು ಹೋಗ್ಬೇಕಾಗುತ್ತೆ. ದಯವಿಟ್ಟು ನಿರ್ದೇಶಕರಲ್ಲಿ, ಇನ್ನು ಇನ್ನೊಬ್ರು ನಿರ್ಮಾಪಕರಲ್ಲಿ ವರ್ಲ್ಡ್ ಸಿನಿಮಾಸ್ನ ಸ್ಟಡಿ ಮಾಡಿ. ಕ್ಲಾಸಿಕ್ ಸಿನಿಮಾಗಳಿದೆ, ಒಂದು ನಲ್ವತ್ತು ಐವತ್ತು ವರ್ಷ ಸಿನಿಮಾಗಳು ನೋಡಿ, ನಿಮಗೆ ಭಾಳಷ್ಟು ವಿಷಯಗಳು ಸಿಗುತ್ತೆ. ಪೆರುಗ್ವೆ ಅಂತ ಕಂಟ್ರಿ ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡುತ್ತೆ, ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡುತ್ತೆ. ಇದುವರೆಗೂ ನಲ್ವತ್ತು ನಲವತ್ತೈದು ಸಿನಿಮಾ ಒಂದು ದೊಡ್ಡ ಆರ್ಟಿಕಲ್ ಬರೆದಿದ್ದೆ. ಅವರು ಆಸ್ಕರ್ಗೆ ಕಾಂಪೀಟ್ ಮಾಡ್ತಾರೆ, ಆಸ್ಕರ್ಗೆ ಕಾಂಪೀಟ್ ಮಾಡಿ ಗೆದ್ಕೊ ಬರ್ತಾರೆ. ಆ ಆ ಲೆವೆಲಲ್ಲೆಲ್ಲ ಕೆಲವೊಂದು ಕಂಟ್ರಿಗಳು ಕೆಲಸ ಮಾಡ್ತಾ ಇದೆ. ಈಗ ಇನ್ನು ಮುಂದೆ ಏನಾಗ್ತಾ ಇದೆ, ನಾರ್ತ್ ಈಸ್ಟ್ ಕಂಟ್ರಿ ಅವರೆಲ್ಲ ಸಿನಿಮಾಗಳು ತೆಗಿಯೋಕ್ಕೆ ಶುರು ಮಾಡಿದ್ರು. ಅಸ್ಸಾಮು ಮತ್ತು ಮೇಘಾಲಯ ಅವರೆಲ್ಲ ಸಿನಿಮಾ ತೆಗಿಯೋಕ್ಕೆ ಶುರು ಮಾಡಿದ್ರು. ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು. ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಈಗ ನ್ಯಾಷನಲ್ ಲೆವೆಲಲ್ಲಿ. ಕನ್ನಡದಲ್ಲಿ ನಾನು ಹೇಳೋದು, ಈಗ ನಾನೂರು ಸಿನಿಮಾ ಬರ್ತದೆ. ನಾನೂರು ಸಿನಿಮಾದಲ್ಲಿ ನಾನು ಎರಡು ಸಾವಿರದ ಹತ್ತೊಂಬತ್ತರದ್ದು ಲಿಸ್ಟು, ಜಸ್ಟ್ ಇದು ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಕಂಪ್ಲೇಂಟ್ ಅಲ್ಲ. ಎರಡು ಸಾವಿರದ ಹತ್ತೊಂಬತ್ತರದ್ದು ಒಂದು ಲಿಸ್ಟ್ ಏನು ಸಬ್ಸಿಡಿಗೆ ಅಥವಾ ಅವಾರ್ಡ್ಗೆ ಹಾಕಿದ್ದಾರೆ. ಆ ಲಿಸ್ಟ್ ನೋಡಿದಾಗ ನಾನು ಜಸ್ಟ್ ಎಲ್ಲ ಚೆಕ್ ಮಾಡ್ಕೊಂಡು ಹೋದಾಗ ಒಂದು ಮುನ್ನೂರು ಚಿಲ್ಲರೆ ಸಿನಿಮಾ ಸಬ್ಸಿಡಿಗೆ ಅಪ್ಲೈ ಮಾಡಿದ್ದಾರೆ. ನನ್ನ ಪ್ರಕಾರ ತೊಂಬತ್ತೈದರಿಂದ ತೊಂಬತ್ತಾರು ಜನ ಹೊಸ ನಿರ್ದೇಶಕರು ಅಲ್ಲಿ ಮೊದಲನೇ ಸಾರಿಗೆ ಸಿನಿಮಾ ತೆಗೆದಿದ್ದಾರೆ. ಯಾಕಂದ್ರೆ ಮೊದಲನೇ ಸರಿ ಸಿನಿಮಾ ತೆಗೆದ್ರೆ ಅದಕ್ಕೇನೋ ಸ್ಕೀಮ್ ಇರಬೇಕಾದ್ರೆ ಗೊತ್ತಿಲ್ಲ. ಆದರೆ ತೊಂಬತ್ತಾರು ಜನನು ನಿಜವಾಗ್ಲೂ ಡೈರೆಕ್ಟರ್ಗಳ ಹೇಳ್ತೀನಿ ಕೇಳಿ. ಅವ್ರ ಮನೇಲಿರೋ ಕೆಲಸದವನು, ಡ್ರೈವರು, ಅವ್ರುಗಳು ಏನಂದ್ರೆ ಐದೈದು ಬ್ಯಾನರ್ ಇಟ್ಕೊಂಡು ಸಿನಿಮಾ ತೆಗಿತಾರೆ, ಕಡಿಮೆ ಕಡಿಮೆ ಬಜೆಟಲ್ಲಿ ಇಟ್ಕೊಂಡು ಸಿನಿಮಾ ತೆಗಿತಾರೆ. ಅದು ಏನಾದರೂ ಆಗಲಿ, ಮೇಯ್ನ್ ಸಬ್ಸಿಡಿ ಬರುತ್ತೆ, ಸಬ್ಸಿಡಿಗೆ ಅಡ್ಜಸ್ಟ್ ಮಾಡೋದಕ್ಕೆ ಒಬ್ಬ ಒಬ್ಬ ಸಿ ಒಬ್ಬ ಹೆಸರು ಹೇಳೋದು ಬೇಡ, ಒಂದು ಆರು ಸಿನಿಮಾ ತೆಗೆದಿದ್ದಾನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಮತ್ತೆ ನೀವು ಕ್ವಾಲಿಟಿ ಸಿನಿಮಾ ಎಲ್ಲಿ ಬರುತ್ತೆ? ಅಫ್ಸಲ್ ಹೇಳಿದ್ರು ಅದನ್ನು. ಸೊ ಯಾವತ್ತು ಒಂದು ಒಳ್ಳೆ ಕ್ಯಾಮ್ರಾ ಯೂಸ್ ಮಾಡಬೇಕು, ಒಂದು ಒಳ್ಳೆ ಲೊಕೇಶನು, ಈ ಥರ ಎಲ್ಲ ಹೇಳಿದ್ರು ಅವರು. ಸೊ ಈ ಥರ ಆದಾಗ ನಿಮಗೆ ತೊಂಬತ್ತಾರು ಜನರಲ್ಲಿ ತೊಂಬತ್ತು ಒಂದು ಎಪ್ಪತ್ತೆಂಬತ್ತು ಜನ ಡೈರೆಕ್ಟ್ರೇ ಅಲ್ಲ. ಅವರು ಅವ್ರು ಏನು ಮಾಡ್ತಾರೆ, ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಏನೋ ಅವಾರ್ಡು ತೊಗೊಂಡ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ನಾಳೆ ಅವರೇ ಜೂರಿಯಾಗಿ ಬಂದರು ಅಂತ ಇಟ್ಕೊಳ್ಳಿ ಯಾವುದೋ ಇದಕ್ಕೆ, ಅವ್ರಿಗೆ ಸಿನಿಮಾ ಬಗ್ಗೆ ಏನು ಗೊತ್ತಿರುತ್ತೆ? ಆ ಸಿನಿಮಾನ ಏನು ಜಡ್ಜ್ ಹೆಂಗೆ ಮಾಡ್ತಾರೆ, ಯಾವ ಲೆವೆಲಲ್ಲಿ ಜಡ್ಜ್ ಮಾಡ್ಬೋದು? ಇವೆಲ್ಲ ಹಾಳಾಗಿ ಹೋಗ್ತಾ ಇದೆ. ಈ ಥರ ಎಲ್ಲ ಕಡಿಮೆ ಆಗಬೇಕು. ಸೊ ಕನ್ನಡ ಚಿತ್ರರಂಗ ಉಳಿಬೇಕು, ಬೆಳಿಬೇಕು ಅಷ್ಟೇ. ಮತ್ತು ನಾವು ನಾನಾ ಶೀಕು ನಾಲ್ಕು ಜನ ಸೇರಿಕೊಂಡು ಇದನ್ನು ಆರ್ಗನೈಸ್ ಮಾಡಿದ್ದೀವಿ. ಇದು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ನಾವೊಂದು ಐವತ್ತರವತ್ತು ಜನ ಎಕ್ಸ್ಪೆಕ್ಟ್ ಮಾಡಿದ್ರೆ ನೂರು ನೂರ ಇಪ್ಪತ್ತು ಜನ ಬಂದಿದ್ದಾರೆ. ಮುಂದೆ ಒಂದು ಐನೂರು ಜನ ಬರಬೇಕು. ನಾವೊಂದು ಇದೊಂದು ಪ್ರೊಸೆಷನ್ನೇ ಹೋಗಬೇಕು, ಎಲ್ಲ ಒಗ್ಗಟ್ಟಾಗಿ. ಒಂದು ಸರ್ಕಾರದ ಗಮನ ಸೆಳಿಬೇಕು ಅಂದರೆ ಒಂದು ಪ್ರೊಸೆಷನ್ ಹೋಗಿ, ಒಂದು ಡೆಲಿಗೇಷನ್ ಹೋಗಿ ಮುಖ್ಯಮಂತ್ರಿಗಳನ್ನ, ಕನ್ಸರ್ನ್ಡ್ ಮಿನಿಸ್ಟರ್ಗಳನ್ನ ಭೇಟಿ ಮಾಡಿ ಕೊಟ್ಟರೆ ಏನಾದರೂ ಒಂದು ಫಲಶ್ರುತಿ ಸಿಗ್ಬೋದು ಅನಿಸುತ್ತೆ. Thank you very much.
ಆ, ಎಲ್ರಿಗೂ ನಮಸ್ತೆ. ಆ, ನಾನು ವಿದ್ಯಾರ್ಥಿ ವಿದ್ಯಾರ್ಥಿ ಡೈರೆಕ್ಟ್ರು. ನಾನೀಗ ಕ್ರಿಯೇಟಿವ್ ಬಗ್ಗೆ ಮಾತಾಡೋಕೆ ಹೋಗಲ್ಲ, because of ಅಂದರೆ ಅದು ಅವ್ರದ್ದೇ ಆದ ಫ್ರೀಡಮ್ ಇರುತ್ತೆ, ಅದಕ್ಕೆ ಅವರೇ ಹೊಣೆಗಾರಾಗಿರ್ತಾರೆ. ನಾನು I'm talking about only business angle ಮಾತ್ರ ಮಾತಾಡ್ತೀನಿ. ಏಕೆಂದರೆ ಸಿನಿಮಾದಲ್ಲಿ ಒಂದು ಅಕ್ಕಿ ಕಾಳು ಮೂವ್ ಆಗಬೇಕು ಅಂದ್ರೂ ನಿರ್ಮಾಪಕರು ಇರಬೇಕು. ನಿರ್ಮಾಪಕರೇ ಫಸ್ಟು. ಆ್ಯಕ್ಚುಲಿ ಇವತ್ತು ಪರಿಸ್ಥಿತಿ ಹೇಗಿದೆ ಅಂದರೆ, ನಿರ್ಮಾಪಕ ಫಸ್ಟ್ ಇರಬೇಕಾಗಿದ್ದವರು ಲಾಸ್ಟ್ ಇದ್ದಾರೆ. ಅದು ಮೇಜರ್ ಪ್ರಾಬ್ಲಮ್ಮು. ಮೀಡಿಯಾಯಿಂದ ಹಿಡಿದು, ಡೈರೆಕ್ಟರ್ಗಳಿಂದ ಹಿಡಿದು, ಆರ್ಟಿಸ್ಟಿಂದ ಹಿಡಿದು ಅವ್ರಿಗೆ ಕೊಡೋ ಗೌರವನ ಡೆಫಿನೆಟ್ಲಿ ನಾವು ಯಾರೂ ಕೊಡ್ತಿಲ್ಲ. ಸೊ ಹಂಗೆ ನಡೆಸ್ಕೊಳ್ತಾ ಇದೀವಿ. ಬಟ್ ಅವರು ಪ್ರತಿ ವರ್ಷ ಮುನ್ನೂರಿಂದ ನಾಲ್ಕು ನಾನ್ನೂರು ಸಿನಿಮಾ ತೆಗಿತಿದ್ದಾರೆ. ಅವ್ರು ಕೊಟ್ರೇ, ದುಡ್ಡು ಕೊಟ್ರೇ ಪೋಸ್ಟರ್ ನಿಮಗೆ ಕಾಣೋದು, ಆಟೋ ಹಿಂದೆ ಕಾಣೋದು, ಇನ್ನೆಲ್ಲೋ ಕಾಣೋದು. ಬಟ್ ಗೊತ್ತಿರಲಿ ಅವರಿಗೆ ಕೊನೆಗೆ ಝೀರೋ ಅಮೌಂಟ್ ಬರುತ್ತೆ. ನಾವು ಯಾರೂ ಈ ಓಲ್ ಇಂಡಸ್ಟ್ರಿ ಅವ್ರಿಗೆ ಗ್ರಾಟಿಟ್ಯೂಡ್ ಇಲ್ಲ. ಆ್ಯಕ್ಟರಿಂದ ಹಿಡಿದು, ಟೆಕ್ನಿಷಿಯನ್ಸಿಂದ ಹಿಡಿದು, ಮೀಡಿಯಾಯಿಂದ ಹಿಡಿದು ಯಾರು ನಾವು ನಿರ್ಮಾಪಕರದ ದುಡ್ಡು ತೊಗೊಳ್ತೀವಿ, ನಾವು ಯಾರೂ ಅವರಿಗೆ ಗ್ರಾಟಿಟ್ಯೂಡ್ ಇಲ್ಲ. ಕರೆಕ್ಟಾ ಸರ್? Because of ಇಲ್ಲೇನು ಅಂದರೆ ಅವ್ರನ್ನ ಪ್ರೊಡ್ಯೂಸರ್ನ ಟಿಶ್ಯೂ ಪೇಪರ್ ಥರ ಯೂಸ್ ಮಾಡ್ತಾ ಇದ್ದೀವಿ, ರೈಟ್ ಸರ್? ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ, ಯಾಕೆಂದರೆ
ಕ್ಲಾಪ್ ಮಾಡೋವರೆಗೂ ನಾವು ಪ್ರೊಡ್ಯೂಸರ್, ಕ್ಲಾಪ್ ಮಾಡಿದ್ಮೇಲೆ ಏನು ಹೇಳೋಕ್ಕಿಲ್ಲ.
ಸೊ ನಾನು ಪ್ರತಿ ಸರಿನೂ ಹೇಳ್ತೀನಿ, because ನಾನು ಇನ್ವೆಸ್ಟರ್ ಅಲ್ಲ, I'm the director. But ನನಗೆ ನನಗೆ ಪ್ರೊಡ್ಯೂಸರೇ ಮುಖ್ಯ. ಪ್ರೊಡ್ಯೂಸರ್ ಅಂದರೆ ಒಂದು ಅಕ್ಕಿ ಕಾಳು ಮೂವ್ ಆಗಲ್ಲ ಅಂತ ಪ್ರತಿ ಸರಿ ಹೇಳ್ತೀನಿ. ಆ್ಯಕ್ಚುಲಿ ಪ್ರತಿ ಸಿನಿಮಾ ಮುಂದೆ ಹೀರೋನ ನೀವು ಕಟೌಟ್ ನಿಲ್ಲಿಸ್ತೀರಾ, ವೆಲ್ ಅಂಡ್ ಗುಡ್. ಅದ್ರ ಜೊತೆಗೆ ಪ್ರೊಡ್ಯೂಸರ್ ಕಟೌಟ್ ನಿಲ್ಲಿಸಬೇಕು. ಯಾಕೆಂದರೆ ಹೀರೋ ಕಟೌಟ್ ನಿಲ್ಸೋಕ್ಕೆ ಪ್ರೊಡ್ಯೂಸರೇ ದುಡ್ಡು ಕೊಟ್ಟಿರ್ತಾನೆ ಅಲ್ವಾ ಸರ್? ಹಾರ ಹಾಕಕ್ಕೆ ದುಡ್ಡು ಕೊಟ್ಟಿರ್ತಾರೆ, ಪಟಾಕಿ ಹೊಡೆಯೋದು ಅವ್ರ ದುಡ್ಡಲ್ಲಿ, ಅಲ್ಲಿ ಡ್ರಮ್ ಹೊಡೆಯೋದು ದುಡ್ಡು ಕಟ್ಟೆ, ತಪ್ಪಟೆ ಹೊಡೆಯೋದು ದುಡ್ಡು ಅವ್ರ ದುಡ್ಡಲ್ಲಿ. ಅದೇ ಪ್ರೊಡ್ಯೂಸರು ಎಲ್ಲೋ ಎಲ್ಲೋ ಮುಂದೆ ನಿಂತಾರೆ. ಮೀಡಿಯಾನು ಅಷ್ಟೇ. ಇತ್ತೀಚೆಗೆ ನಾನು ನಂದೇ ಪ್ರೆಸ್ ಮೀಟಲ್ಲಿ ನಾನು ಫೋಕಸ್ ಮಾಡಿದ್ದೀನಿ. ಅವರ ಹೆಸರನ್ನ ಎಲ್ಲೋ ಮೂಲೆಯಲ್ಲಿ ತೊಗೊಂಡು ಬರ್ದಿರ್ತಾರೆ. ಅವ್ರಿಗೆ ಒಂದು ಒಂದು ಆ್ಯಕ್ಚುಲಿ ಡೆಫಿನೆಟ್ಲಿ ಈಗ ಬರೋ ಪ್ರೊಡ್ಯೂಸರ್ಸು ಡೆಫಿನೆಟ್ಲಿ ಇದರಿಂದ ದುಡ್ಡು ಮಾಡಬೇಕು ಅಂತ ಡೆಫಿನೆಟ್ಲಿ ತುಂಬ ಕಮ್ಮಿ ಜನ ಬರೋದು. ಫ್ಯಾಷನಿಗೆ ಬಂದಿರ್ತಾರೆ, ಆಮೇಲೆ ವೃತ್ತಿಯಾಗಿ ಬದಲಾಗ್ತೀನಿ ಅಂತ ಬಂದಿರ್ತಾರೆ. ಆಲ್ಮೋಸ್ಟ್ ಟೆನ್ ಇಯರ್ಸಲ್ಲಿ ರಿಪೀಟ್ ಆಗಿರೋ ಪ್ರೊಡ್ಯೂಸರ್ಸ್ ಪರ್ಸೆಂಟೇಜ್ ಒನ್ ಪರ್ಸೆಂಟು ಇಲ್ಲ. ಒಂದ್ಸರಿ ಸಿನಿಮಾ ಮಾಡಿ ಆಚೆ ಹೋಗ್ಬಿಡ್ತಾರೆ because of ಇಲ್ಲಿ ಕೊಡೋದು. ಮುಂಚೆ ನಿಮಗೆ ಹೀರೋಗಳಿಗಿಂತ ಬಿಸ್ನೆಸ್ ಆಗ್ತಿತ್ತು ಕೆಲವೇ ಕೆಲವು, ಇವಾಗ ಅಲ್ಲೂ ಝೀರೋ ಬಿಸ್ನೆಸ್ ಇದೆ. ಪ್ರೊಡ್ಯೂಸರ್ಸು ಸ್ಟ್ರಾಂಗ್ ಆಗಿ because of ನೀವು ಹಿಂದೆ ತಗ್ಗಿ ಬಗ್ಗೆ ನಡೀತಾ ಇದ್ರಿ ಹೀರೋಗಳಿಗೆ, ಇವಾಗ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂದರೆ ಯಾವ ಬಿಸ್ನೆಸ್ಸು ಇಲ್ಲ ಇವಾಗ. ಸೊ ನೀವು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಬಿಸ್ನೆಸ್ ಆಗುತ್ತೆ. Your the leader, your ನೀವು ಕಮಾಂಡಿಂಗಲ್ಲಿ ಇದ್ದರೆ ಇನ್ನೂ ಬೆಟರ್ ಆಗುತ್ತೆ. ನಿಮಗೇನು ಸಿನಿಮಾ ಬೇಕು ಅಂತ ಅದನ್ನು ಮಾಡಿಸ್ಕೊಳ್ಳಿ ಸರ್. ಯಾಕೆಂದರೆ ಟಿ ವಿ ಬಿಫೋರ್ ಇಲ್ಲ, ಆಡಿಯೋ ಫ್ರೀ ಇದೆ, ಇನ್ನು ಡಬ್ಬಿಂಗು ನಿಮಗೆ ಗೊತ್ತು. ಓಕೆ, ಹಂಗಾಗಿ ಏನೂ ಬಿಸ್ನೆಸ್ ಇಲ್ಲ. ಬೇಸಿಕ್ ಹೀರೋಗಳು ನಿಮಗೆ ಪರ್ಸೆಂಟೇಜ್ ಬೆರಳೆಣಿಕೆ ಅಷ್ಟು ಹೀರೋಗಳಿಗೆ ಮಾತ್ರ ಬಿಫೋರ್ ಇದೆ ಫಿಫ್ಟಿ ಪರ್ಸೆಂಟ್. ಎಗೈನ್ ಮುಂಚೆ ನಾಲ್ಕು ಕೋಟಿ ಐದು ಕೋಟಿ ಹಾಕ್ತೀನಿ ಅಂದರೆ ಕೊನೆಗೆ ಎರಡು ಕೋಟಿ ಇರುತ್ತೆ. ಹೊಸಬ್ರಿಗೆ ಹಾಕಿದ್ರೆ ಮುಂಚೆನೂ ಬರಲ್ಲ, ಆಮೇಲೂ ಬರಲ್ಲ. ಅದು ಲಕ್ಕು, ಅದು ಪ್ಯೂರ್ ಲಕ್ ಮೇಲೆ ವರ್ಕ್ ಆಗುತ್ತೆ. ಸ್ಟಾರಿಗೆ ಮಾಡಿದ್ರು ಸೇಮ್ ಪ್ರಾಬ್ಲಮ್ ಇದೆ, ಬಿಗಿನಿಂಗ್ ಬರುತ್ತೆ, ಎಂಡಿಂಗ್ ಇರಲ್ಲ. ಅದಕ್ಕೆ ಸಾರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಓಪನಿಂಗ್ ಬರುತ್ತೆ, ಎಂಡಿಂಗ್ ಇರಲ್ಲ. ಇದು ಇದು ಹಾಗಾಗಿ ಇಲ್ಲಿ ನಾನೇನು ಈಗ ಲೈವ್ ನಾನೇ ಎಕ್ಸಾಂಪಲ್ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಆ್ಯಕ್ಟರ್ಗಳು, ನೀವು ರೀಲ್ಸಿಗೆ ದುಡ್ಡು ಹಾಕೋರು, ಅಥವಾ ನೀವೇನು ಪ್ರಮೋಷನ್ಸ್ ಸೋಷಿಯಲ್ ಮೀಡಿಯಾ ನಂಬ್ಕೊಂಡು, ಅಥವಾ ಪೇಪರ್ ನಂಬ್ಕೊಂಡು, ಅಥವಾ ಇನ್ನೇನೋ ಯೂಟ್ಯೂಬ್ಸ್ನ ನಂಬ್ಕೊಂಡು, ಅಥವಾ ಇನ್ನೇನೋ ಬಿಸ್ನೆಸ್ ಇದೆ, ಡಬ್ಬಿಂಗ್ ರೈಟ್ಸ್ ಇದೆ ಅದು ನಂಬ್ಕೊಂಡು ಡೆಫಿನೆಟ್ಲಿ ಇವಾಗ ಸಿನಿಮಾ ಮಾಡಬೇಡಿ. ಸರ್ ಒಂದು ಮಾತು ಹೇಳಿದ್ರು, ನಾನು ಲೈವ್ ಎಕ್ಸಾಂಪಲ್ ಯಾರಾದರೂ ನಾನು ಪರ್ಸನಲಾಗಿ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅಷ್ಟು ಡೀಟೇಲ್ ಕೊಡ್ತೀನಿ, ವಿತ್ ನಾನು ಮೆನ್ಷನ್ ಮಾಡಿ ಅವಾಗಿಂದ ಹೇಳ್ತಾ ಇದ್ದೀನಿ. ಜಿ ಎಸ್ ಟಿ ಬಿಲ್ ಇದೆ. ಓಕೆ, ನಿಮಗೆ ಸಿನಿಮಾ ಮೇಲೆ ಫ್ಯಾಷನ್ ಇದ್ದರೆ, ನನ್ನ ದುಡ್ಡು ಹೋಗಲಿ ಅಂತ ಇದ್ದರೆ ಮಾಡಿ. ದಯವಿಟ್ಟು ನಿಮ್ದು ಏನೇ ಪ್ರಾಬ್ಲಮ್ ಒಂದು ಸಿಂಗಲ್ ರುಪಿ ಸಾಲ ಮಾಡಿನೂ ಸಿನಿಮಾ ಮಾಡಬೇಡಿ. ಇದು my request. Okay, ನಾನು ಚಂದನ್ ಶೆಟ್ಟಿ ಅವ್ರನ್ನ ಹಿಡ್ಕೊಂಡು ಎ I technology use ಮಾಡಿಕೊಂಡು ಬ್ಯಾಂಗ್ಳೂರಲ್ಲಿ ಏನು ಟಾಪ್ ಒನ್ ಇದೆಯೋ ಅಷ್ಟು ಟೆಕ್ನಾಲಜಿನ ಯೂಸ್ ಮಾಡಿ ಕ್ವಾಲಿಟಿ ಸಿನಿಮಾ ಮಾಡಿದ್ದೀನಿ. ಆದರೂ ನನಗೆ ಬ್ರೀತಿಂಗ್ ಲೆವೆಲ್ ಇದೆ, ನಾನು ಡೆಡ್ ಬ್ರೀತಿಂಗ್ ಲೆವೆಲ್ ಅಂತ ಹೇಳ್ತಿದ್ದೀನಿ. ಎಷ್ಟಿದ್ದು ಉಸಿರಾಡೋದು ತುಂಬ ಕಷ್ಟ ಆಗ್ತಿದೆ. ಥಿಯೇಟ್ರುಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಟ್ರು, ನೂರ ಎಂಬತ್ತು ಸೆಂಟ್ರಲ್ ರಿಲೀಸ್ ಮಾಡಿದ್ದೀನಿ, ಒಳ್ಳೊಳ್ಳೆ ಸೆಂಟ್ರಲ್ ರಿಲೀಸ್ ಮಾಡಿದ್ದೀನಿ. ಜನನ ಒಳಗಡೆ ಕರ್ಸೋಕ್ಕಾಗ್ತಿಲ್ಲ, ವೆರಿ ಟಫ್ ಇದೆ. ಇನ್ನು ಮಿಕ್ಕಿದ್ರ ಬಗ್ಗೆ ನೀವು ನಿಮ್ಮ ನಿಮ್ಮ ಪ್ರಾಡಕ್ಟ್ ಬಗ್ಗೆ ನೀವೇ ಟ್ಯಾಲಿ ಮಾಡ್ಕೊಳ್ಳಿ, ನಂದಲ್ಲ. ಇನ್ನೂ ಹೀರೋಗಳ್ದು ಸಿನಿಮಾ ಎಂಟರಿಂದ ಒಂಬತ್ತು ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಬಿಸ್ನೆಸ್ ಆಗಿದೆ, ಸ್ಟಾಪ್ ಆಗಿದೆ. ದೊಡ್ಡ ದೊಡ್ಡ ಹೀರೋಗಳ್ದು ಎಂಟರಿಂದ ಒಂಬತ್ತು ಸಿನಿಮಾ ಸ್ಟಾರ್ ಸಿನಿಮಾಗಳೇ ಇದೆ, ಬಿಸ್ನೆಸ್ ಆಗಿಲ್ಲ. ಹಾಗಾಗಿ ನಾನಿಲ್ಲಿ ಈ ಎಲ್ಲ ವಿಷಯಗಳನ್ನು ಆಸ್ ಎ ಕ್ರಿಯೇಟರ್ ಆಗಿ ಹೇಳ್ತಾ ಇಲ್ಲ, ಡೈರೆಕ್ಟರ್ ಆಗಿ ಹೇಳ್ತಿಲ್ಲ. ಡೈರೆಕ್ಟರ್ನ ಕಿಲ್ ಮಾಡ್ಕೊಳೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋವಾಗುತ್ತೆ ನನಗೆ, ಹದಿನೈದು ವರ್ಷ ಕಷ್ಟಪಟ್ಟಿದ್ದೀನಿ, because ಕಣ್ಣೀರು ಬರುತ್ತೆ ನನಗೆ ಮಾತಾಡಿದ್ರೆ. ಅದಕ್ಕೆ ನಾನು ಸಿನಿಮಾ ಮಾಡಲ್ಲ ಅಂತ ಹೇಳಿದ್ದು. ಹ್ಞೂ ಹ್ಞೂ ಸಾರಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು the suit movie producer Malathi Gowda ಅಂತ. ನಾನು ಏನು ಹೇಳಕ್ ಹೊರಟಿದ್ದೆ, ಪ್ರತಿಯೊಂದು ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಅವರು ಒಬ್ಬ ನಿರ್ದೇಶಕರಾಗಿ ನಿರ್ಮಾಪಕರ ನೋವನ್ನ ಅರ್ತು ತುಂಬ ಬ್ರೀಫಾಗಿ ನೀಟಾಗಿ ಚೆನ್ನಾಗಿ ಹೇಳಿದ್ದಾರೆ. ಹೀಗೆ ಸಿನಿಮಾ ಮಾಡೋಕ್ಕೆ ಅಂತ ಹೊರಟ ಒಬ್ಬ ನಿರ್ಮಾಪಕಂಗೆ ಯಾರೂ ಸಾಥ್ ಕೊಡಲ್ಲ. ಸಿನಿಮಾ ರಿಲೀಸ್ ಶುರು ಆದಾಗ, ಒಂದು ಕೆಲಸ ಶುರು ಆದಾಗ ಏನಿರುತ್ತೆ ಸಪೋರ್ಟು, ಸಿನಿಮಾ ರಿಲೀಸ್ ಆಗೋ ಆದ್ ಆಗೋವರೆಗೂ ಆಗೋವರೆಗೂ ಅವ್ರ ಆ ಸಪೋರ್ಟ್ ಇರಲ್ಲ, ಆ ಕೆಲಸ ಮುಗಿಯೋವರೆಗೂ ಸಪೋರ್ಟ್ ಇರಲ್ಲ. ಪ್ರತಿಯೊಬ್ಬ ಟೆಕ್ನಿಷಿಯನ್ನಿಂದ ಹಿಡಿದು ಇರ್ಬೋದು, ಒಬ್ಬ ಆರ್ಟಿಸ್ಟಿಂದ ಇರ್ಬೋದು, ಎಲ್ಲರ ಹತ್ರನೂ ಒಂದು ಹೋರಾಟ ಮಾಡಬೇಕು ನಿರ್ಮಾಪಕರಾಗಿ. ನಿಜವಾಗ್ಲೂ ಎಲ್ಲೂ ಒಂದು ರೂಪಾಯಿ ಬರ್ತಾ ಇಲ್ಲ ಸಿನಿಮಾಯಿಂದ ನಿರ್ಮಾಪಕಂಗೆ, ಎಲ್ಲೂ ಒಂದು ರೂಪಾಯಿ ವಾಪಸ್ ಸಿಗ್ತಾ ಇಲ್ಲ. ನೂರು ಸಿನಿಮಾದಲ್ಲಿ ಒಂದು ತೊಂಬತ್ತೈದು ಸಿ ನಿರ್ಮಾಪಕರು ಥಿಯೇಟ್ರ್ ಮುಂದೆ ನಂತರ ಕಣ್ಣೀರು ಹಾಕಿರೋರು ತುಂಬ ಜನ ಇದ್ದಾರೆ. ಸೊ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗೆ ನಮ್ಮ ನನಗಿರೋದೊಂದು ಡೌಟ್ ಅಂದರೆ, ವಾಣಿಜ್ಯ ಮಂಡಳಿಯಲ್ಲಿ ಒಂದು ಒಂದು ಲಕ್ಷ ದುಡ್ಡು ಕಟ್ಟಿಸ್ಕೊತಾರೆ, ಬಟ್ ಅವರು ಅವರಿಂದ ನಾವು ಅದೇ ನಿರ್ಮಾಪಕಂಗೆ ಏನು ಮತ್ತೆ ವಾಪಸ್ ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅಟ್ಲೀಸ್ಟ್ ಅವ್ರು ಒಂದ್ಸಲಿ ಸಿನಿಮಾ ರಿಲೀಸ್ ಆದ್ಮೇಲೆ ಆದರೂ ಕರೆಸಿ, ನಿಮಗೆ ಯಾರಿಂದನಾದ್ರು ತೊಂದರೆ ಆಯ್ತಾ, ಆರ್ಟಿಸ್ಟಿಂದ ತೊಂದರೆ ಆಯ್ತಾ, ಡಿಸ್ಟ್ರಿಬ್ಯೂಟ್ರಿಂದ ತೊಂದರೆ ಆಯ್ತಾ, ಥಿಯೇಟ್ರ್ ಅವರಿಂದ ತೊಂದರೆ ಆಯ್ತಾ ಅಂತ ಒಂದು ಮಾತನ್ನ ಕೇಳಬೇಕು, ನಿರ್ಮಾಪಕನ ನೋವನ್ನ ಕೇಳಬೇಕು. ಇಲ್ಲಿ ಸಕ್ಸಸ್ ಕಾಣೋದಕ್ಕೆ ಅವ್ರ ಜೊತೆ ನಾವು ಏನು ಫಂಕ್ಷನ್ಗಳು ಮಾಡ್ತೀವಿ ಅದಕ್ಕಿಂತ ಒಬ್ಬ ನಿರ್ಮಾಪಕ ನೋವಲ್ಲಿರುವಾಗ ಅವ್ನಿಗೆ ಒಂದು ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಅದಕ್ಕೆ ಹೆಮ್ಮೆ ಪಡ್ತೀನಿ. ನಾಗೇಶ್ ಅಣ್ಣ ಅವರು ತುಂಬ ನೊಂದಿರೋರೆ, ಅವರು ತುಂಬ ಕಳ್ಕೊಂಡಿದ್ದಾರೆ, ಬಟ್ ಅವ್ರು ಸರ್ವೈವ್ ಆಗ್ತಾ ಮಾಡ್ಕೊಂಡಿದ್ದಾರೆ. ಸೊ ಅವರಿಂತ ನಿರ್ಮಾಪಕರ ಬೆನ್ನಿಗೆ ನಿಂತಿದ್ದಾರೆ ಅಂದರೆ ನಾವೆಲ್ಲರೂ ಒಗ್ಗೂಟಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಆ್ಯಕ್ಚುಲಿ ಈ ಥರ ತುಂಬ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದೀವಿ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ. ನಾವೆಲ್ಲರೂ ಒಗ್ಗೂಡೋಣ. ಇದು ಇಷ್ಟಕ್ಕೆ ಚರ್ಚೆಗೆ ಏನು ಸೀಮಿತವಾಗಿರೋದು, ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ಆಗಬೇಕು, ಒಂದು ನಿರ್ಮಾಪಕರಿಗೆ ಏನು ವೇದಿಕೆ ಸಿಗಬೇಕು. ಸಿನಿಮಾ ಮುಗಿದ ಮೇಲೆ ಆ ನಿರ್ಮಾಪಕ ಅಲ್ಲಿ ಏನಾರು ಇವಾಗ ಸೂಸೈಡ್ ಮಾಡ್ಕೊಂಡು ಅದು ಸಾಲ ಕಟ್ಟಕ್ಕಾಗ್ದಿರಾ ಒದ್ದಾಡ್ತಾ ಇರ್ತಾರೆ, ಅವ್ರಿಗೆ ಮುಂದೆ ಏನು ಆಗಬೇಕು, ಏನು ಮಾಡಬೇಕು ಅನ್ನೋದಕ್ಕೊಂದಷ್ಟು ಸೊಲ್ಯೂಷನ್ಗಳನ್ನ ಹುಡುಕ್ಬೇಕು ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ. ಏನಪ್ಪ ಅಂದರೆ, ಇದು ಸೋಮವಾರದಿಂದ ಶುರುವಾಗಿದ್ದು ಚರ್ಚೆ. ಡೆಫಿನೆಟ್ಲಿ ಸೋಮವಾರದ ದಿನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ, ಇದೇ ಸೋಮವಾರ. ಯಾರಿಗೂ ಸಹ ಗೊತ್ತಿದ್ದಿಲ್ಲ ಈ ರೀತಿ ಇಷ್ಟು ಜನ ಈ ಒಂದು ಮಿನಿಮಮ್ ಟೈಮ್ನಲ್ಲಿ ನಾವು ಸೇರ್ತೀವಿ ಅಂತ. ಪ್ರಾಬಬ್ಲಿ ಟೈಮ್ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಅನಿಸುತ್ತೆ. ಒಂದಿಷ್ಟು ಚರ್ಚೆಗಳು ನಮ್ಮ ನಮ್ಮಲ್ಲೇ ನಡೀತಾ ಇತ್ತು. ಕಲಾವಿದರು ಇರ್ತಕ್ಕಂಥವ್ರು, ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ ಇರ್ತಕ್ಕಂಥ ನಮ್ಮ ಚಿತ್ರೋದ್ಯಮ ಗ್ರೂಪಲ್ಲಿ. ಅವಾಗ ನಾನೇ ಹೇಳಿದೆ, ಯಾಕೆ ಎಲ್ಲರೂ ಒಟ್ಟಿಗೆ ಸೇರಬಾರ್ದು, ಬನ್ನಿ ಅದೆಷ್ಟು ಜನ ಬರ್ತೀರಾ ಅಂತ. Thank you, ಇಷ್ಟೊಂದು ಜನ ಬಂದಿರೋದು ಒಂದು ಖುಷಿ ಆಗ್ತಾ ಇದೆ ನಿಜಕ್ಕೂ. ಇಲ್ಲಿ ಖುಷಿ ವಿಚಾರನೇ ಮಾತಾಡಬೇಕು, ಆದರೆ ಖುಷಿ ವಿಚಾರ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆಂದರೆ ಮೊನ್ನೆ ಯಾರೋ ಒಬ್ಬ ಜರ್ನಲಿಸ್ಟ್ ಬರೆದಿದ್ರು, ಆಲ್ರೆಡಿ ಕನ್ನಡದಲ್ಲಿ ನೂರ ಇಪ್ಪತ್ತು ಫಿಲಮ್ಗಳು ಸೋತಿದ್ದಾವೆ ಅಂತ. ನೂರ ಇಪ್ಪತ್ತು ಫಿಲಮ್ಗಳು ಸೋತಿದ್ದಾವೆ ಅಂತ ಬರೆದಿದ್ದಾರೆ ಅಂದರೆ ನನಗೆ ನನಗೆ ಕರೆಕ್ಟು ಪಿಕ್ಚರ್ ಇರುತ್ತೆ, ಒಂದು ಫಿಲಮ್ಮು ಎಷ್ಟು ಬಂದಿರತ್ತೆ ಏನು ಅಂತ. ಇವತ್ತಿನ ದಿನ ಯಾವುದೇ ಫಿಲಮ್ಗೂ ಸಹ ರಿಲೀಸ್ಗೆ ಏನು ಖರ್ಚು ಮಾಡ್ತೀವಿ ಆ ದುಡ್ಡು ಬರ್ತಾ ಇಲ್ಲ. ಮೇ ಬಿ ನಾನು ಹೇಳ್ತಿರೋದು ನಾನು ಹೇಳ್ತಿರೋದು ಸತ್ಯ ಅನಿಸುತ್ತೆ.
Hundred percent.
ನಾನೊಂದು ಆರ್ಟಿಕಲ್ ಬರೆದಿದ್ದೆ, ಒಂದು ಲಕ್ಷ ರೂಪಾಯಿ ರಿಟರ್ನ್ ಬರ್ತಾ ಇಲ್ಲ ಅಂತ. ಅದಕ್ಕೆ ಒಂದಿಷ್ಟು ಜನ ಪ್ರಶ್ನೆ ಮಾಡಿದರು. ನಾನು ಕ್ಲಿಯರಾಗಿ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದೆ ಏನಕ್ಕೆ ಬರ್ತಾ ಇಲ್ಲ ಅಂತ. ಅಲ್ಲ, ಬಂಡವಾಳ ಎಲ್ಲೋಯ್ತು, ಹಾಕಿದ ಬಂಡವಾಳ. ಇಲ್ಲಿ ಏನಾಗಬೇಕು ಅಂದರೆ ಫಸ್ಟು ನಿರ್ಮಾಪಕರುಗಳು ಎಜುಕೇಟೆಡ್ ಆಗಬೇಕು. ಎಷ್ಟು ನಾವು ಎಜುಕೇಟೆಡ್ ಆಗ್ತೀವೋ ಅಷ್ಟು ಸಹ ಒಳ್ಳೆಯದು. ಯಾಕೆಂದರೆ ಒಂದಿಷ್ಟು ಜನ ಏನು ಹೇಳ್ತಾರೆ ಅಂದರೆ, ಸರ್ ಓ ಟಿ ಟಿಗೆ ಹೋಗುತ್ತೆ ಸರ್, ಟಿ ವಿ ರೈಟ್ಸ್ ಹೋಗುತ್ತೆ ಸರ್, ಡಬ್ಬಿಂಗ್ ರೈಟ್ಸ್ ಹೋಗುತ್ತೆ ಸರ್. ನನಗೆ ಇವತ್ತಿಗೂ ಹೇಳ್ತಾರೆ, ನಾನು ಮೂರು ಫಿಲಮ್ ಮಾಡಿದ್ದೀನಿ, ಇನ್ನೂ ಎರಡು ಫಿಲಮ್ ರೆಡಿಯಾಗಿ ಕೂತಿದ್ದೆ, ನನಗೆ ಬಂದ್ಬಿಟ್ಟು ಹೇಳ್ತಾರೆ, ಅಪ್ಪ ಎಲ್ಲಿಗೆ ಹೋಗುತ್ತೋ ಸರ್? ಆ ಟಿ ವಿಗೆ. ಬಪ್ಪ ಅವ್ರ ನಂಬರ್ ನಾನು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿಸ್ತೀನಿ. ಓ ಟಿ ಟಿ, ಯಾವ ಓ ಟಿ ಟಿ ಬೇಕು? ನನ್ನ ಹತ್ರ ಎಲ್ಲರ ನಂಬರು ಇದೆ.
ಅಮೆಜಾನ್ ಬೇಕಾ? ಅಮೆಜಾನ್ ಇಡೀ ಹಿಸ್ಟ್ರಿನೇ ನನ್ನ ಹತ್ರ ಇದೆ, ಎಲ್ಲರದು ಮೇಲ್ I ಡಿಗಳು, ಮೊಬೈಲ್ ನಂಬರು. ಹೋಗಲ್ಲ. ಯಾಕೆಂದರೆ ಅವರದ್ದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಆ ಎಕ್ಸ್ಪೆಕ್ಟೇಷನ್ ಎಲ್ಲ ರೀಚ್ ಆಗಿದ್ರೆ ಹೋಗುತ್ತೆ. ಮೇ ಬಿ ಕನ್ನಡದಲ್ಲಿ ಈ ವರ್ಷ ಮೂರು ನಾಲ್ಕೈದು ಫಿಲಮ್ ಹೋಗಿರ್ಬೋದು. ಆಲ್ರೆಡಿ ನಾವು ಏಳು ತಿಂಗಳು ಮುಗಿಸಿದ್ದೀವಿ. ನೂರಿಪ್ಪತ್ತು ಫಿಲಮ್ ಹತ್ರ ಹತ್ರ ಬಿಡುಗಡೆ ಆಗಿ ಒಂದು ಐದು ಫಿಲಮ್ಮು ಸ್ಯಾಟಲೈಟ್ ಆಗಿದೆ, ಒಂದು ಐದು ಓ ಟಿ ಟಿಗಾಗಿದೆ. ಡಬ್ಬಿಂಗು ಇವತ್ತು ಎಂತೆಂಥ ಅದ್ಭುತ ಫಿಲಮ್ಗಳು. ಈ ವರ್ಷ ಹಿಟ್ಟಾದಂಥ ಒಂದು ಅದ್ಭುತ ಫಿಲಮನ್ನು ನಾನೇ ಮಾತಾಡಿಸ್ದೆ, ಅಷ್ಟು ತುಂಬ ಚೆನ್ನಾಗಿತ್ತಲ್ಲ ಫಿಲಮ್ ಅಂತ. ಹಿಂದಿ ರೈಟ್ಸ್, ಇವಾಗ ಹಿಂದಿ ರೈಟ್ಸ್ ಅಂದರೆ ಹಿಂದಿ ರೈಟ್ಸ್ ಆಗಿಲ್ಲ, ಹಿಂದಿ ರೈಟ್ಸ್ ಹೋಗಿ ವರ್ಲ್ಡ್ ರೈಟ್ಸ್ ಆಗಿದೆ. ಎಲ್ಲದೂ ಸೇರಿಸೇ ತಗೊಳ್ಳೋದು ಅವರು. ನಿಮಗೆ ಬಿಡೋದು ಬರೀ ಸೌತ್ ಇಂಡಿಯನ್ ರೈಟ್ಸ್ ಮಾತ್ರ. ಎಂಟೂವರೆ ಲಕ್ಷ ಕೇಳಿದ್ರು. ನಾನು ಹೇಳಿದೆ ಕೊಡಬೇಡಿ ಸರ್, ನೀವು ಬೇಕಾದ್ರೆ ಯೂಟ್ಯೂಬ್ನಲ್ಲಿ ಬಿಡಿ, ನಿಮ್ಗೆ ಎಂಟೂವರೆ ಲಕ್ಷ ಬರುತ್ತೆ ಅಂತ. ಆಮೇಲೆ ಅವ್ರ ಲಕ್ಕಲ್ಲಿ ಬೇರೆ ಬೇರೆ ರೀತಿಯಿಂದಾಗಿ ಇವತ್ತಿನ ದಿನ ಒಂದು ಒಳ್ಳೆ ದುಡ್ಡಿಗೆ ಹೋಗಿದೆ. ನಂತರ ಇನ್ನೊಂದು ಮೇಜರ್ ವಿಚಾರ ಏನಪ್ಪ ಅಂದರೆ, ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ನನಗನ್ನಿಸ್ತಿರೋದು, ಸೌತ್ ಇಂಡಿಯಾದಲ್ಲಿ ತಮಿಳ್ನಾಡು ಅಲ್ಲೇ ಇದೆ, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕೇರಳ ಇರ್ಬೋದು. ನಾವೊಂದು ಅಪ್ಲೋಡ್ ಮಾಡೋಕ್ಕೆ ಇಲ್ಲಿಂದ ನಮ್ಮ ಚೆನ್ನೈಗೆ ಹೋಗ್ಬೇಕು ರೀ. ಒಬ್ಬ ಒಬ್ಬ ನಿರ್ಮಾಪಕ ಅಪ್ಲೋಡ್ ಮಾಡಬೇಕು ಅಂದರೆ ಅವರು ಕ್ಯಾಮ್ರಾಮ್ಯಾನು ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಹೋಗಿ ಕಾರ್ ಹಾಕೊಂಡು ಇದಿಟ್ಕೊಂಡು ಹೋಗೋಕ್ಕೆ ಒಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಲ್ಲಿ ಮೂರು ದಿನ ರೂಮ್ ಹಾಕಿ ಕೂತಿರ್ಬೇಕು. ಅದನ್ನು ನಮಗೆ ನಮ್ಮ ಬೆಂಗಳೂರಿಗೆ ನಮಗೆ ತರ್ಸಕ್ಕಿನ್ನೂ ಆಗಿಲ್ವಲ್ಲ. ಒಂದು ಲಕ್ಷ ಇಂಟು ಮುನ್ನೂರು ಫಿಲಮ್ ಎಷ್ಟಾಯ್ತು ಅಲ್ಲಿಗೆ? ಯಾರು ಕೊಡ್ತಾರ ದುಡ್ಡನ್ನು? ಟೋಟಲ್ ಆಗಿ ವೇಸ್ಟ್ ಅಲ್ವಾ? ಇಲ್ಲಿ ಇತ್ತು ಅಂದರೆ ನೀವು ಗಾಂಧಿನಗರದಲ್ಲೇ ಎಲ್ಲ ಒಂದು ಆಫೀಸ್ ಇತ್ತು ಅಂದರೆ ಬರೀ ನೀವು ಮೂರು ಸರಿ ಓಲಾ ಮಾಡ್ಕೊಂಡೋದ್ರೆ ಎಂಟುನೂರು ಇಂಟು ಮೂರು ಎರಡು ಸಾವಿರದ ನಾನ್ನೂರು ರೂಪಾಯಿ ಖರ್ಚಾಗಿರಲ್ಲ. ಇಷ್ಟು ಸಮಸ್ಯೆಗಳಿದೆ. ಈ ಸಮಸ್ಯೆಗಳು ಯಾಕೆ ನಮ್ಮವ್ರಿಗೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ? ನಾವು ಸಹ ಇದೇನು ಫಸ್ಟ್ ಟೈಮ್ ಅಲ್ಲ ಮಾತಾಡ್ತಿರೋದು. ಮಾತಾಡಿ ಮಾತಾಡಿ ಎಲ್ಲ ವಿಚಾರವನ್ನು ಸಹ ನಾವು ನಮ್ಮ ವಾಣಿಜ್ಯ ಮಂಡಳಿಗೂ ಕೊಟ್ಟಿದ್ದೀವಿ, ಅಲ್ಲೂ ಹೋಗಿ ಕೂತಿದ್ದೀವಿ. ಏನಾದರೂ ಒಂದಿಷ್ಟು ಪರಿಹಾರ ಕೊಡಿ ನಿರ್ಮಾಪಕರಿಗೆ, ಆಕ್ಟಿವ್ ಪ್ರೊಡ್ಯೂಸರ್ಗಳಿಗೆ. ಇವತ್ತಿನ ದಿನ ನಾವು ಇನ್ನೂ ಫಿಲಮ್ ಮಾಡ್ತಾ ಇದ್ದೀವಿ, ಮಾಡಬೇಕು, ಇದು ಮುಂದುವರಿಬೇಕು, ಮುಗ್ದೋಗಲ್ಲ. ಇವಾಗ ಏನೆಲ್ಲ ಇಷ್ಟು ನೂರಿಪ್ಪತ್ತು ಫಿಲಮ್ ಸೋತೋಗಿದೆ ಅಂತ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಲ್ಲ ಬಂದಾಗೋಗತ್ತಾ? ಆಗಲ್ಲ. ಫಿಲಮ್ಗಳು ಹೆಚ್ಚಾಗಬೇಕು, ಹಾಗೆ ನಮಗೆ ಸಪೋರ್ಟಿವ್ ಆಗಿ ಎಲ್ಲರೂ ಇರಬೇಕು. ಸಪೋರ್ಟ್ ಇಲ್ಲ ಅಂದ್ರೆ ಏನಾಗುತ್ತೆ? ಇವತ್ತಿನ ದಿನ ಕನ್ನಡದಲ್ಲಿ ಸ್ಟಾರ್ ಡೈರೆಕ್ಟರ್ಸ್ಗಳು ತಮಿಳಿಗೆ ಹೋಗಿದ್ದಾರೆ, ಹಿಂದಿಗೆ ಹೋಗಿದ್ದಾರೆ, ತೆಲುಗುಗೆ ಹೋಗ್ತಾ ಇದ್ದಾರೆ, ಮಲಯಾಳಂಗೆ ಹೋಗ್ತಾ ಇದ್ದಾರೆ ಸ್ಟಾರ್ ಡೈರೆಕ್ಟರ್ಸ್ಗಳು. ಯಾಕಿಲ್ಲ ಅವ್ರು ನಿಲ್ತಾ ಇಲ್ಲ? ಇವನ್ನೆಲ್ಲ ಪ್ರಶ್ನೆ ನಮ್ಮಲ್ಲಿ ನಾವೇ ಮಾಡ್ಕೊಳ್ಬೇಕಲ್ವಾ? ಒಂದು ಪೈರಸಿ ಇವತ್ತಿನ ದಿನ ಇವಾಗ ಆಲ್ರೆಡಿ ಎಲ್ಲರೂ ಮಾತಾಡ್ಬಿಟ್ರು. ಈ ಕಡೆ ಫಿಲಮ್ ಇನ್ನೂ ರಿಲೀಸ್ ಆಗಿರುತ್ತೆ, ಮಧ್ಯಾಹ್ನಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಕೊಡಿ ಅಂತ ಕೇಳ್ತಾರೆ ನಮ್ಮನ್ನ. ಒಂದೊಂದು ಫಿಲಮ್ಗೆ ಎರಡೂವರೆ ಲಕ್ಷ ರೂಪಾಯಿ ಅಂದ್ರೆ ಆ ಪ್ರೊಡ್ಯೂಸರ್ ಏನ್ ಮಾಡ್ಬೇಕು? ಅವನು ಅವ್ನು ಫಿಲಮ್ ಬಿಡುಗಡೆ ಮಾಡಿರುವಾಗ ಒಂದು ಒಂದಿಷ್ಟು ಜನರ ಹತ್ರ ಮಾತಾಡಿ ಅದನ್ನ ಪುಷ್ ಮಾಡ್ಬೇಕು ಅವನ ಫಿಲಮನ್ನ, ಅಥವಾ ಈ ಪೈರಸಿ ತಗೊಂಡೋಗಿ ದುಡ್ಡು ಹಾಕ್ತಾ ಕೂತಿರ್ಬೇಕು ಟೆಲಿಗ್ರಾಮ್ಗೆ.
ನೋಡಿ ಸರ್, ಇಲ್ಲೇ ಲೈವಲ್ಲಿದೆ ಆಂಟಿ ಪೈರಸಿ ಟೀಮು. ಇವತ್ತು ಬೆಳಗ್ಗೆಯಿಂದ ತೆಗೆದಿರೋ ಲಿಂಕು ಸರ್, ಇವತ್ತು ಬೆಳಗ್ಗೆಯಿಂದ ಆಗಿರೋದು.
ಹಾಗೇನೆ ನೋಡಿ, ಈ ಸಬ್ಸಿಡಿ ಅನ್ನೋದು ಒಂದು ಇರಬೇಕೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ನಾನು ಹೇಳ್ತೀನಿ, ಸಬ್ಸಿಡಿ ಸ್ಟಾಪ್ ಮಾಡಿಬಿಟ್ರೆ ಇಂಡಸ್ಟ್ರಿ ತುಂಬ ಉದ್ಧಾರ ಆಗತ್ತೆ ಅಂತ. ಈ ಸಬ್ಸಿಡಿ ಅಂತ ಇದೆ ಅಂದ್ಬಿಟ್ಟು ಒಂದಿಷ್ಟು ಫಿಲಮ್ಗಳಾಗತ್ತೆ, ಆಲ್ರೆಡಿ ಅವರು ಮಾತಾಡಿದ್ರು. ಇವಾಗ ಸಬ್ಸಿಡಿನೇ ಕೊಟ್ಟಿಲ್ಲಪ್ಪ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಬ್ಸಿಡಿ ಬರುತ್ತೆ ಸರ್, ಸಬ್ಸಿಡಿ ಬರುತ್ತೆ ಅಂತ ಯಾರೂ ಸಹ ಯಾವುದೇ ಡೈರೆಕ್ಟ್ರು ಹೇಳ್ಬೇಡಿ, ಹಾಗೆ ಯಾವುದೇ ಪ್ರೊಡ್ಯೂಸರು ಸಹ ಅದನ್ನು ನಂಬೇಡಿ. ಆ ಸಬ್ಸಿಡಿ ಹಣ ಏನಾಗಿರುತ್ತೆ ಅಂದ್ರೆ ನಿಮಗೆ ಅವ್ರದ್ದು ಎಂಟು ಲಕ್ಷನ ಹತ್ತು ಲಕ್ಷನ ಬರುತ್ತಲ್ಲ, ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋ ಒಬ್ಬ ಪ್ರೊಡ್ಯೂಸರ್ಗೆ ಎರಡೋ ಮೂರೋ ಥಿಯೇಟರ್ ಬಾಡಿಗೆ ಕೊಟ್ಬಿಟ್ಟಿರ್ತಾರೆ ರಿಲೀಸ್ ಮಾಡುವಾಗ ಅಷ್ಟೇನೆ. ಒಂದೊಂದು ಥಿಯೇಟ್ರಿಗೆ ನಾಲ್ಕು ಲಕ್ಷ, ನಾಲ್ಕೂವರೆ ಲಕ್ಷ, ಐದು ಲಕ್ಷ ಅಂತ ತೊಗೊಂಡ್ರೆ ನಾವು ದುಡ್ಡಲ್ಲಿ ಖರ್ಚು ಮಾಡೋದು ಈಸಿ, ದುಡ್ಡು ತೊಗೊಳೋದು ಕಷ್ಟ ಇದೆ. ಅಂದರೆ ತಿಳುವಳಿಕೆಯಿಂದ ಇಲ್ಲಿ ಕೆಲಸ ಮಾಡಬೇಕು. ಹಾಗೆ ಇವತ್ತಿನ ನಾನು ಕೊನೆ ಪಾಯಿಂಟ್ ಹೇಳ್ತೀನಿ. ಇವತ್ತಿನ ಇರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಎಲ್ಲರಿಗೂ ಗೊತ್ತಿದೆ ಅಲ್ವಾ, ಕಲಾವಿದ್ರಿಗೆ ಗೊತ್ತಿದೆ, ಟೆಕ್ನಿಷಿಯನ್ಸ್ ಗೊತ್ತಿದೆ, ಇಂಡಸ್ಟ್ರಿನಲ್ಲಿ ಫುಲ್ ಎಲ್ಲರಿಗೂ ಗೊತ್ತಿದೆ ಏನಾಗ್ತಾ ಇದೆ ಬಿಸ್ನೆಸ್ ಅನ್ನೋದು. ಬಿಸ್ನೆಸ್ಸೇ ಆಗ್ತಾ ಇಲ್ಲ ಅನ್ನುವಾಗ ನಮಗೇನೆ ಎಷ್ಟೋ ಜನ ಹೇಳ್ತಾರೆ, ಸರ್ ನನಗೆ ಒಂದು ದಿನಕ್ಕೆ ಒಂದು ಕಾಲು ಲಕ್ಷ ರೂಪಾಯಿ ಬೇಕು ಅಂತಾನೆ. ಆ ಫಿಲಮ್ನಿಂದ ಒಂದು ಕಾಲು ಲಕ್ಷ ರೂಪಾಯಿ ಒಬ್ಬ ಆರ್ಟಿಸ್ಟಿಗೆ ಕೊಟ್ಟಿದ್ದು ಹಿಂದಕ್ಕೆ ಬರ್ತಿಲ್ಲ ಒಂದಿನದ್ದು ಮ್ಯಾಕ್ಸಿಮಮ್. ನಂದು ಒಂದು ಪಾಯಿಂಟ್ ಇರೋದು ಏನಂದ್ರೆ, ಆರ್ಟಿಸ್ಟ್ ಬಿಡಿ, ಹೀರೋಗಳು ಬಿಟ್ಟು ಮಾತಾಡ್ತೀನಿ ನಾನು, ಏನ್ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಅಂತ ಇದ್ದಾರಲ್ವಾ, ಹೀರೋ ಬೇಕಾದ್ರೆ ಫ್ರೀ ಆಗೋ ಮಾಡೋರು ಇದ್ದಾರೆ, ಇನ್ನೊಂದಿದೆ ಪಾಪ ಅವ್ರು ಕೆಲವು ಹೀರೋಗಳು ತಗೊಳ್ಳೋ ದುಡ್ಡೇ ಕಡಿಮೆ, ನನಗೆ ಗೊತ್ತಿದೆ. ಸರ್ ನಿಮ್ಮ ಬ್ಯಾನರ್ನಲ್ಲಿ ಫಿಲಮ್ ಮಾಡಿದ್ರೆ ಸಾಕು ಅಂತ ಬರ್ತಾರೆ, ನನ್ನ ಹತ್ರ ಬಂದಿದ್ದಾರೆ, ಇಲ್ಲ ಅಂತ ಹೇಳಲ್ಲ ನಾನು. ನೀವು ಏನು ದುಡ್ಡು ಕೊಡಬೇಡಿ ಖರ್ಚಿಗೆ ಅಂತ. ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಅಂತ ಬಂದಾಗ ಏನೋ ಫಿಲಮ್ನಲ್ಲಿ ಸ್ವಲ್ಪ ಕಾಣಲಿ, ತುಂಬಾನೇ ದೊಡ್ಡ ಹೆಸರಿದೆ ಅಂದಾಗ ಒಂದು ಕಾಲು ಲಕ್ಷ ರೂಪಾಯಿ ಕಡಿಮೆ ಬರಲ್ಲ ಅಂತ ಹೇಳ್ತಾರೆ. ಎಪ್ಪತ್ತೈದು ಸಾವಿರ ಅಂತಾರೆ, ಕ್ಯಾರವನ್ ಬೇಕು ಅಂತಾರೆ, ಕೊಡೋಣ, ಕ್ಯಾರವನ್ ಕೊಡಬೇಕಾಗುತ್ತೆ, ಯಾಕೆಂದ್ರೆ ಟ್ಯಾನ್ ಏನಾಗುತ್ತೆ ಫೇಸು ಅನ್ನೋದಕ್ಕೆ ತೊಂದರೆ ಇಲ್ಲ. ಆದ್ರೆ ಇಷ್ಟು ಪೇಮೆಂಟ್ ಅನ್ನು ಅವ್ರು ಕೇಳ್ತಾ ಇರುವಾಗ ಅವರಿಂದ ರಿಟರ್ನ್ ನನಗೇನು ಬರ್ತಾ ಇದೆ ಅಂತ ನಾನು ಯೋಚನೆ ಮಾಡ್ಬೇಕಲ್ವಾ, ಮಾಡ್ಬೇಕೋ ಇಲ್ವೋ? ಹಾಗಾಗಿ ಯಾವುದೇ ಸಪೋರ್ಟಿಂಗ್ ಆರ್ಟಿಸ್ಟ್ ಆದ್ರೆ ನಾವು ಒಂದು ಕೇಳೋಣ ಇನ್ಮೇಲೆ, ಅವ್ರು ಬರ್ಲಿಲ್ಲ ಅಂದ್ರೂ ಏನೂ ಆಗಲ್ಲ, ಅವ್ರು ಬರ್ಲಿಲ್ಲ ಅಂದ್ರೂ ಅಷ್ಟೇನೆ ಆಗೋದು ಇವತ್ತಿನ ದಿನ. ಒಂದು ಒಂದು ಮೂರು ಇಬ್ಬರು ಮೂರು ಜನ ಸಪೋರ್ಟಿಂಗ್ ಆರ್ಟಿಸ್ಟ್ಗೆ ಒಂದು ಓ ಟಿ ಟಿನಲ್ಲಿ ವ್ಯಾಲ್ಯೂ ಇದೆ, ಸ್ಯಾಟಲೈಟ್ನಲ್ಲಿ ವ್ಯಾಲ್ಯೂ ಇದೆ ಅನ್ನೋದು ಬಿಟ್ಟರೆ ಬೇರೆ ಯಾರಿಗೂ ಏನೂ ಇಲ್ಲ. ಅವ್ರು ಒಳ್ಳೆ ಕಲಾವಿದರು, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ನಾನು ಕೊಡೋಕ್ಕಾಗೋದು ನಿಮಗೆ ಮ್ಯಾಕ್ಸಿಮಮ್ ಒಳ್ಳೆ ಸಪೋರ್ಟಿಂಗ್ ಆರ್ಟಿಸ್ಟ್ಗೆ ಇಪ್ಪತ್ತೈದು ಸಾವಿರ. ಅವ್ರು ಒಂದೂವರೆ ಲಕ್ಷ ಕೇಳಿ, ಎರಡು ಲಕ್ಷ ಕೇಳಿ, ಇದಕ್ಕೆ ಬಂದು ನಿರ್ಮಾಪಕರು ನಿಂತ್ಕೊಳ್ಳಿ, ಅವ್ರೇನೋ ಕೇಳ್ತಾರೆ ಇದು ಮಾಡ್ತಾರೆ ಅಂತ ಮಾಡಕ್ ಹೋಗ್ಬೇಡಿ. ಹೀಗೆ ಇಲ್ಲಿ ಸಮಸ್ಯೆಗಳು ಹೆಚ್ಚಾಗಿರೋದ್ರಿಂದ ಸಮಸ್ಯೆಗಳ ಬಗ್ಗೆನೇ ನಾವು ಮಾತಾಡ್ತಾ ಇರ್ಬೇಕಾಗತ್ತೆ. ಆದ್ರೂ ಬೇಡ, ಇಷ್ಟಕ್ಕೆ ನಿಲ್ಲಿಸೋಣ. Thank you ಎಲ್ಲರೂ ಬಂದಿದ್ದಕ್ಕೆ. ಸೊ ಮುಂದಿನ ದಿನದಲ್ಲಿ ಈ ರೀತಿಯ ಸಭೆಗಳನ್ನ ಹೆಚ್ಚೆಚ್ಚು ಸೇರ್ತಾ ಇರ್ತೀವಿ. ಒಂದಿಷ್ಟು ವಿಚಾರವನ್ನ ಸರ್ಕಾರದ ಮಟ್ಟಕ್ಕೂ ಸಹ ಮುಟ್ಟಿಸ್ತೀವಿ. ಇವತ್ತು ಸಹ ಸರ್ಕಾರದ ಮಟ್ಟಕ್ಕೆ ಮುಟ್ಸಕ್ಕೆ ಒಂದು ಹತ್ತು ಪಾಯಿಂಟ್ ಅನ್ನ ಇಲ್ಲಿ ಎಲ್ಲರ ಎದುರಿಗೂ ಸಹ ನಾವು ಇದು ಮಾಡಿದ್ವಿ. ಇದನ್ನ ಪ್ರಶ್ನೆಗೂ ಸಹ ಕೊಡ್ತೀವಿ. ನಮಸ್ಕಾರ.
ಸರ್, ಕರ್ನಾಟಕ ನಮ್ಮ ಇಂಡಸ್ಟ್ರಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳಿದೆ, ಕಲಾವಿದರ ಸಂಘ, ಟೆಕ್ನಿಷಿಯನ್ಸ್ ಇದು, ಬಟ್ ಬರಹಗಾರರ ಸಂಘನೇ ಇಲ್ಲ.
ಒಂದು ನಿಮಿಷ, ಇನ್ನು ನಾನು
ನಾವು ಸರ್ಕಾರದ ಮಟ್ಟದಲ್ಲಿ ಅ- ಅಲ್ಲ, ಒಂದು ಒಂದು ಏನಂತೀವಿ, ಒಂದು ನಾಲೆಡ್ಜನ್ನು ನಾವು ತಗೊಳ್ಳೋದ್ರ ಜೊತೆಗೆ ನಮಗೆ ಏನನ್ನ ಇಲ್ಲಿ ನಮ್ಮ ನೋವುಗಳನ್ನ ಏನು ಹಂಚ್ಕೋಬೇಕು, ಮತ್ತು ಸರ್ಕಾರದ ಮಟ್ಟದಲ್ಲಿ ನಾವೇನಾದರೂ ಮಾಡೋಕ್ಕೆ ಸಾಧ್ಯ ಇದೆಯಾ?
ಹೊಸ ನಿರ್ಮಾಪಕರುಗಳಿಗೆ ಒಂದು ಅಡ್ವಾಂಟೇಜ್ ಆಗುವಂತ ಒಂದು ಸಂಘಟನೆ ಮಾಡೋದು. ಸಂಪರ್ಕದಲ್ಲಿ ಬೆಳೆಸ್ಕೊಂಡು
ಅರ್ಥ ಆಗ್ತಿದೆಯಾ? ನಾವು ಎಷ್ಟು ಜನ ಹೋಗ್ತೀವಿ, ಏ ಅವ್ನು ಹೋಗ್ತಾನೆ ಅವ್ನು ಮಾಡ್ತಾನೆ ಅನ್ನೋದಕ್ಕಿಂತ ನಾವು ಎಷ್ಟು ಜನ ಹೋಗ್ತೀವಿ, ನಮ್ಮ ಸಮಸ್ಯೆಗೆ ನಾವೇ ಹೇಳಬೇಕು ಸರ್. ಮಗು ಹತ್ರನೇ ತಾಯಿ ಹಾಲು ಕುಡಿಸೋದು, ಸುಮ್ಮನೆ ಮಲಗಿದ್ರೆ ಮಲಗಿದೆ ಅಂತ ತಾಯಿ ಅಡುಗೆ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವೇ ಹೊರಡೋಣ, ಬೇರೆನೇ ಕಾಯಬೇಕು, ನಮ್ಮದೇ ಸಿನಿಮಾ ಅಲ್ವಾ
ಬೇರೆ ಯಾರು ಸರ್?
ಸರ್?
ಸ್ವಲ್ಪ ಪ- ಬೇರೆ ಅಂದ್ರೆ ಇದು ಸಂಘ ಸಂಸ್ಥೆ ಅಲ್ಲ, ಅಥವಾ ನಮ್ಮ ಮೇಲೆ ಆಪಾದನೆ ಹಾಕೊಂಡು ಮುಂದೆ ಬರ್ತಾರೆ.
ಅಲ್ಲ, ನಾವು ಉತ್ತರ ಕೊಡಬೇಕು ಅಂತ ಹೇಳ್ತಾ ಇರೋದಲ್ಲ, ನಮ್ಮ ಉದ್ದೇಶ ಏನಿದೆ ಆ ನಿಟ್ಟಿನಲ್ಲಿ ಹೋಗೋಣ. ಸುಮ್ಮನೆ ಆರ್ಗ್ಯುಮೆಂಟ್ಸ್ ಏನೋ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ. ನಾವು ಯಾವ ನಿಟ್ಟಿನಲ್ಲಿ ಹೋಗ್ಬೇಕು, ನಾವು ಹೇಗೆ ಹೋಗೋಣ ಅನ್ನೋದೇ ಮೂಲ ಉದ್ದೇಶ ಇದೆ.
ಸರ್ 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 ಕ್ವಶನ್ ಕೇಳಿ.
ಅದಕ್ಕೆ ಈ ಅವಲೋಕನ ಮಾಡೋದ್ರ ಜೊತೆ ಜೊತೆಗೆ ಇದಕ್ಕೆ ಪರಿಹಾರ ಕಂಡುಕೋಬೇಕು. ನಿಮ್ಮಲ್ಲಿ ಏನಾದರೂ ಉತ್ತಮ, ನಿಮ್ಗೆ ಏನಾದರೂ ಸರ್ ಈ ತರ ಈ ಸಮಸ್ಯೆ ಮುಗಿಸೋಣ ಸರ್ ಅನ್ನೋದಿದ್ರೆ ಹೇಳಿ, ಮುಗಿಸೋಣ, ಅದು ನಿಮ್ಗೆ ಎಲ್ರಿಗೂ ನಮ್ಗೆ ಒಪ್ಪಿಗೆ ಆಗುತ್ತೆ.
ಆಯ್ತಪ್ಪ, ನಾವೆಲ್ಲ ಬೇರೆ ಆಯ್ತು.
ಆ ಥರ ಹೇಳಿ ಸರ್.
ಒಂದ್ ಒಂದ್ ಒಬ್ರು ಸರ್
ಇಲ್ಲ, ಕೇಳಿಸ್ತಾ ಇಲ್ಲ ನೋಡಿ.
ಜೋರಾಗಿ ಅಲ್ಲಿಂದ ಕೇಳಿಸೋದು.
ಇವತ್ತು ತೇಜ್ ತೇಜ್ ಒಂದ್ ನಿಮಿಷ.
ದಯವಿಟ್ಟು
ಈ ರೀತಿ ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೆದ್ರೆ ಯಾರು ಬರಕ್ ರೆಡಿ ಇದ್ದೀರಾ ಅಂತ ಕೈ ತೆಗೀರಿ, ಕೈ ಎತ್ತಿ. ಬರ್ತೀರಾ ಅಲ್ವಾ? ಯಾರೋ ನಮ್ ಕನ್ನಡಕ ಹಾಕಿರೋರು ಒಬ್ರು ಕೈ ಎತ್ತುತ್ತಾ ಇಲ್ಲ.
ಮೊದಲು ಯೋಚನೆ ಮಾಡ್ಕೊಂಡು ಕ್ವಶನ್ಗಳು ಕೇಳಿ, ಅನುಕೂಲ ಆಗುತ್ತೆ.
ಮತ್ತೆ ಮತ್ತೆ ಮುಂದಿನ ದಿನದಲ್ಲಿ ಇದು ಮೊದಲನೇ ಕಾರ್ಯಕ್ರಮ ಮಾಡಿರೋದು ಈ ರೀತಿದು. ಮುಂದಿನ ದಿನದಲ್ಲಿ ನಿಮ್ಮ ಪ್ರಶ್ನೆಗಳು ಏನಂತ ಇಲ್ಲೂ ಕೇಳಿದ್ದೆ, ಯಾರು ಸಹ ಏನೂ ಅಲ್ಲಿ ರಿಪ್ಲೈ ಮಾಡಿದ್ದಿಲ್ಲ. ಪ್ರಶ್ನೆಗಳಲ್ಲಿ ಹೆಚ್ಚಾಗಿ ಬಂತು, ಹಾಗಾಗಿ ಸಮಯ ಸಾಕಾಗಿಲ್ಲ.